doctors club ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಭಾರತೀಯ ಪುರಾತನ ವೈದ್ಯಕೀಯ ಪದ್ಧತಿಗಳಲ್ಲಿ ಆಯುರ್ವೇದವು ಕೂಡ ಒಂದು. ಭಾರತೀಯ ಸಂಸ್ಕೃತಿಯೊಂದಿಗೆ ಆಯುರ್ವೇದ ಚಿಕಿತ್ಸೆಯು ಕೂಡ ಹಾಸುಹೊಕ್ಕಾಗಿದೆ. ಎಷ್ಟೋ ಕಾಯಿಲೆಗಳಿಗೆ ಮದ್ದೇ ಇಲ್ಲ ಅನ್ನುವಂಥದ್ರಲ್ಲಿ ಆಯುರ್ವೇದದಲ್ಲಿ ಆ ಕಾಯಿಲೆಗಳಿಗೆ ಮದ್ದನ್ನು ಕೂಡ ಕೊಡಲಾಗ್ತಾ ಇದೆ. ಅಂತಹ ಆಯುರ್ವೇದದಲ್ಲಿ ಪರಿಣಿತಿಯನ್ನು ಹೊಂದಿರುವಂತಹ Dr. Mallikarjuna Dambala ಅವರು ಇಂದಿನ doctors club ಕಾರ್ಯಕ್ರಮದಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
Dr. Mallikarjuna Dambala ಅವ್ರ ಬಗ್ಗೆ ಹೇಳಬೇಕು ಅಂತ ಅಂದರೆ, ಶ್ರೀ ಪರಮಹಂಸ Atharva Ayurdhama ಆಯುರ್ವೇದ ಆಸ್ಪತ್ರೆ ಹಾಗೂ ಯೋಗ ಕೇಂದ್ರದ ಸಂಸ್ಥಾಪಕರಾಗಿದ್ದಾರೆ. Dr. Mallikarjuna Dambala ಇವರು ಬಳ್ಳಾರಿಯ ತಾರನಾಥ ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಕಾಲೇಜಿನಲ್ಲಿ ಮಹಾನ್ ಆಯುರ್ವೇದ ಪಟು ದಿವಂಗತ ಸರ್ ಡಾಕ್ಟರ್ ಎಂ ಈಶ್ವರ್ ರೆಡ್ಡಿ ಅವರ ನೇರ ಶಿಷ್ಯರಲ್ಲಿ ಇವರು ಕೂಡ ಒಬ್ಬರು. ಕರ್ನಾಟಕದ ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ BSc ಹಾಗೂ BAMS ಪದವಿಗಳನ್ನು ಇವರು ಪಡೆದಿದ್ದಾರೆ. ಹಾಗೆ ಯಾವಾಗಲೂ ಕೂಡ ಜನರ ಆರೋಗ್ಯದ ಬಗ್ಗೆ ಕೂಡ ಕಾಳಜಿ ವಹಿಸ್ತಾ ಇರ್ತಾರೆ. ವಿಶೇಷವಾಗಿ ಏನು ಅಂತ ಅಂದರೆ, ಈಗಿನ ಟ್ರೆಂಡ್ನಲ್ಲಿರುವಂತಹ ಆಹಾರ ಪದ್ಧತಿ ಅಂದರೆ ನಾವು ವಿಶೇಷವಾಗಿ ಈಗೆಲ್ಲರೂ ಏನೇ ತಿನ್ನಬೇಕು ಅಂತ ಅಂದ್ರೂ ಕೂಡ ಹೊರಗೆ ಹೋಗಿ ತಿನ್ನುವಂಥದ್ದು ಜಂಕ್ ಫುಡ್, ಇವುಗಳ ಮೇಲೆ ಒಂದು ಸ್ಪೆಷಲೈಸೇಷನ್ ಆಗಿರುವಂತಹ ಸ್ಟಡಿಯನ್ನು ಮಾಡಿ ಅದರಲ್ಲೂ ಕೂಡ ಸಾಧನೆಯನ್ನು ಮಾಡಿದ್ದಾರೆ. ಆರೋಗ್ಯಕ್ಕಾಗಿ ಆಸ್ಪತ್ರೆ ರಹಿತ ಜೀವನವನ್ನ ನಡೆಸುವಲ್ಲಿ ಇವರು ಸಹಕಾರಿಯಾಗಿದ್ದಾರೆ. ಇಂದಿನ ಕಾರ್ಯಕ್ರಮದಲ್ಲಿ ನಮಗೆ ಗರ್ಭ ಸಂಸ್ಕಾರದ ಬಗ್ಗೆ ಮಾಹಿತಿಯನ್ನ ನೀಡಲಿದ್ದಾರೆ. ಸರ್, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಸರ್, ಗರ್ಭ ಸಂಸ್ಕಾರ ಸರ್, ಏನಿದು ಗರ್ಭ ಸಂಸ್ಕಾರ, ಇದರ ಪ್ರಾಮುಖ್ಯತೆಗಳು ಏನು ಸರ್?
ಸಂಸ್ಕಾರ ಇಲ್ಲದೇ ಯಾವುದೇ ಜೀವಿ ಉಗಮ ಇರಲ್ಲ. ಒಂದು ಅಕ್ಕಿನೂ ಕೂಡ ಅನ್ನ ಮಾಡಬೇಕಂದ್ರೆ ಅದಕ್ಕೊಂದು ಸಂಸ್ಕಾರ ಇದೆ. ಆಹಾರ, ಯಾವುದೇ ಆಹಾರವನ್ನು ಅದನ್ನು ತಿನ್ನಬೇಕಾದ ರೀತಿಯಲ್ಲಿ ತಯಾರು ಮಾಡಬೇಕಂದ್ರೆ ಅದಕ್ಕೊಂದು ಸಂಸ್ಕಾರ ಇದೆ. ಸೊ ನಾವು ಒಂದು ಮಗುವನ್ನು ನಮ್ಮ ಮನೆಗೆ ಕರ್ಕೊಂಬರ್ತೇವೆ. ಆ ಪ್ರಾಮುಖ್ಯತೆ, ಮಗುವಿನ ಪ್ರಾಮುಖ್ಯತೆ ಏನು ಅಂತ ಪ್ರತಿ ತಂದೆ ತಾಯಿಗೆ ಗೊತ್ತು. ಒಂದು ಸರಿ ಆ ಮಗು ನಮ್ಮ ಮನೆಗೆ ಬಂತು ಅಂದರೆ ಇಡೀ ಜೀವನ ನಮ್ಮ ಜೊತೆಗೆ ಇರೋದು ಅನಿವಾರ್ಯ. ನಾನು ಅವಾಗವಾಗ ಹೇಳ್ತಾ ಇರ್ತೀನಿ, ನಿಮಗೆ ಜಾಬ್ ಬೇಡ ಅಂದರೆ ಬಿಟ್ಟಾಕ್ಬೋದು, ಗಂಡ ಹೆಂಡತಿ ಬೇಡ ಅಂದರೆ ಬಿಟ್ಟಾಕ್ಬೋದು, ಇದು ಬೇಡ ಅಂದರೆ ಅದನ್ನು ಬಿಟ್ಟು ಇನ್ನೊಂದು ಕಡೆ, ಈ ದೇಶ ಬೇಡ ಅಂದರೆ ಇನ್ನೊಂದು ದೇಶಕ್ಕೆ ಹೋಗ್ಬೋದು. ಆದರೆ ನಿಮ್ಗೆ ಹುಟ್ಟಿದ ಮಗುನ ಬಿಟ್ಟು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಇಡೀ ಜನ್ಮ ಪೂರ್ತಿ ಆ ಮಗು ಜೊತೆಗೆ ಇರಬೇಕಾಗ್ತದೆ. ಸೊ ಇಂತಹ ಒಂದು ಮಗುವನ್ನು ಪಡೆಯೋದಕ್ಕೆ ನಮ್ಮ ತಯಾರಿ ಎಷ್ಟಿದೆ ಅಂತ, ಈ ತಯಾರಿ ಏನಿದೆ ಅಲ್ಲ, ಇದೇ ಸಂಸ್ಕಾರ. ನಾವೊಂದು 10 ರೂಪಾಯಿ ಪೆನ್ ತೊಗೊಳೋದಕ್ಕೆ ನಂಗೆ ಈ ಕಲರ್ ಬೇಡ, ಈ ಕಲರ್ ಬೇಡ ಅಂತ ತಗೋತೀವಿ.
ಹೌದು.
ಇಡೀ ಜೀವನ ನಮ್ಮ ಜೊತೆಗೆ, ನಮ್ಮ ಜೀವನ ಹೇಗಿರಬೇಕು ಅಂತ ನಿರ್ಧಾರ ಆಗೋದು ಎಷ್ಟೋ ಸರಿ ನಮ್ಮ ಮಕ್ಕಳ ಮೇಲೆ.
ನಮ್ಮ ಮಕ್ಕಳು ಹೇಗೆ ಹುಟ್ಟುತ್ತಾರೆ ಅನ್ನೋದ್ರ ಮೇಲೆ ಯಾವ ದೇಶದಲ್ಲಿ ಇರಬೇಕು, ಯಾವ ರೀತಿ ಇರಬೇಕು, ನಾವು ಹೇಗೆ ಮಾಡಬೇಕು ಅನ್ನೋದು ನಿರ್ಧಾರ ಆಗುತ್ತೆ. ಇಂತಹ ಒಂದು ಅತ್ಯಂತ ಪ್ರಾಮುಖ್ಯವಾದ ಒಂದು ಇದನ್ನು ಆಕ್ಸಿಡೆಂಟಲ್ಲಿ ತೊಗೊಂಡ್ಬಿಡ್ತೀವಿ ನಾವು ಅಷ್ಟೇ. ಏನು ಮಗು ಆಗುತ್ತೆ ಅಷ್ಟೇ, ಅದಕ್ಕೆ ಯಾವುದೇ ಪೂರ್ವ ತಯಾರಿ ಇರೋದಿಲ್ಲ.
ಅಷ್ಟೆ.
ಹೀಗೆ ಪೂರ್ವ ತಯಾರಿ ಇಲ್ಲದೆ ಇರುವಂತಹ ನಾವು ಯಾವುದೋ ಒಂದು ತೊಗೊಂಡ್ರೆ ಏನು ಊಟ ಬರುತ್ತೋ ಅದನ್ನ ಉಣ್ಬೇಕಷ್ಟೇ, ಹೌದಲ್ವಾ? ಪೂರ್ವ ತಯಾರಿ ಇತ್ತು ಅಂದರೆ ನೀವು ಮೃಷ್ಟಾನ್ನ ಭೋಜನ ಊಟ ಮಾಡೋದಕ್ಕೆ ಅವಕಾಶ ಇದೆ. ಇಂತಹ ಅವಕಾಶ ಭಾರತೀಯ ಚಿಕಿತ್ಸಾ ಪದ್ಧತಿಯಲ್ಲಿ ಕಂಪಲ್ಸರಿಯಾಗಿತ್ತು. ಪ್ರತಿಯೊಬ್ಬರು ಗರ್ಭ ಸಂಸ್ಕಾರವನ್ನು ಮಾಡಿಕೊಂಡೇ ಮುಂದೆ ಹೋಗಬೇಕು ಅಂತ ಇತ್ತು. ಇಲ್ಲಿ ನಾವು ಅಂದ್ಕೊಂಡಿದ್ದೀವಿ ತಂದೆ ತಾಯಿಗಳು ಸೇರಿದ್ರೆ ಮಕ್ಕಳಾಗ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಅದು ಹಾಗಲ್ಲ. 6 ವಿಭಾಗ ಇದೆ ಆಯುರ್ವೇದದಲ್ಲಿ. ಈ 6 ನೀಟಾಗಿದ್ದರೆ ಒಳ್ಳೆಯ ಅತ್ಯಂತ ಶ್ರೇಷ್ಠವಾದ ಮಗು ಬರ್ತದೆ ಅಂತ. ಹೀಗಾಗಿ 6 ವಿಶೇಷತೆಗಳನ್ನು ಒಳಗೊಂಡಂತೆ ಗರ್ಭ ಸಂಸ್ಕಾರ ಅನ್ನುವಂಥದ್ದು ಇದೆ. ಈ ಸಂಸ್ಕಾರ ಮಾಡದೆ ಮಗುನ ಪಡೆಯೋದು ಜೀವನದಲ್ಲಿ ಒಂದು ದೊಡ್ಡ ಆಕ್ಸಿಡೆಂಟ್, ಅದು ಅನಾಹುತ ಅದು.
ಸೊ ಅದರ ಪ್ರಾಮುಖ್ಯತೆ ಏನು ಸರ್?
ಹಾಂ,
ಯಾಕೆ ಗರ್ಭ ಸಂಸ್ಕಾರ ಮಾಡಿಸ್ಕೊಂಡ್ರೆ?
ಈಗ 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 ತಂದೆ ತಾಯಿಗಳಿಗೆ ತಮ್ಮ ಜೀವನ ಒಂದು ಹಂತಕ್ಕೆ ನಡೀತದೆ. ಮಗು ಆದಮೇಲೆ ತಮ್ಮ ಜೀವನ ಎಲ್ಲ ಮಗು ಅಂತಲೇ ನೋಡ್ತಾರೆ, ಹೌದಲ್ವಾ? ಪ್ರತಿ ಪ್ರತಿ ತಮ್ಮ ಪ್ರತಿ ಯಶಸ್ಸನ್ನು ಮಗುನಲ್ಲೇ ನೋಡ್ತಾ ಹೋಗ್ತಾರೆ.
ಹೌದು,
ನಿಮ್ಮ ಮಗು ಭಾರತ ರತ್ನ ತಗೊಳ್ತು ಅಂತ ಅನ್ಕೊಳ್ಳಿ, ನಿಮ್ಗೆ ಎಷ್ಟು ಆನಂದ ಆಗುತ್ತೆ? ಅದಕ್ಕಿಂತ ಹೆಚ್ಚಿನ ಆನಂದ, ನೀವು ಸಾಧನೆ ಮಾಡೋದಕ್ಕಿಂತಲೂ ಹೆಚ್ಚಿನ ಆನಂದ ಆಗುತ್ತಲ್ವಾ? ಸೊ
ಮಕ್ಕಳಿಂದ ಅದ ಒಂದು ಸಂತೋಷವನ್ನ ಪಡೀಲಿಕ್ಕೆ ನೋಡ್ತಾರೆ.
ಕೊಡೋದು ನಾವು ಸಾಧನೆ ಮಾಡೋದಕ್ಕಿಂತಲೂ ಹೆಚ್ಚಿನ ಸಂತೋಷ ಸಿಗ್ತದೆ.
ಎಸ್.
ಸೊ ಇಂತಹ ಸಾಧಕರನ್ನೇ ನಾವು ಕರ್ಕೊಂಬರ್ಬೋದಲ್ಲ, ಇಂಥ ವ್ಯವಸ್ಥೆ. ಸೊ ನಾವು ತಂದೆ ತಾಯಿಗಳು ಮಕ್ಕಳಿಗೆ ಶರೀರ ಮಾತ್ರ ಕೊಡ್ತೇವೆ, ಆದರೆ ಆ ಜೀವ ಅಥವಾ ಅದರ ಸಂಸ್ಕಾರ ಪೂರ್ವಜನ್ಮದ ಸಂಸ್ಕಾರ ಅಂತ ಇರ್ತದಲ್ಲ, ಅಂಥದ್ದೇ ಒಂದು ಸಂಸ್ಕಾರಯುತವಾದ ಜೀವಿಯನ್ನು ನಾವು ತೊಗೊಂಬಂದರೆ ನೀವೇನು ಮಾಡೋದು ಬೇಕಿಲ್ಲ, ಮುಂದೆ ತಂತಾನೇ ಅದು ಮಗು ಬೆಳ್ಕೊತಾ ಹೋಗ್ತದೆ. ಹಾಗಾಗಿ ಗರ್ಭ ಸಂಸ್ಕಾರ ಅನ್ನುವಂಥದ್ದು ಇಡೀ ಜೀವನದ ಯಶಸ್ಸನ್ನು ನಿಂತಿದೆ. ಸೊ ನಮ್ಮ ತಂದೆ ತಾಯಿದು ಗರ್ಭ ಸಂಸ್ಕಾರ ಮಾಡ್ಕೊಂಡಿದ್ರೆ, ಸೊ ಯಾರೋ ಹೇಳ್ತಾರೆ, ಸ್ವಾಮೀಜಿ ಹೇಳ್ತಾಯಿದ್ರು, ನಿರ್ಭಯಾನಂದ ಸರಸ್ವತಿ ಅವರು ಹೇಳ್ತಾಯಿದ್ರು, ವಿವೇಕಾನಂದ ಬೇಕಾ ಬರ್ತಾನೆ, ನೀವು ತಂದೆ ತಾಯಿ ವಿವೇಕಾನಂದರ ನರೇಂದ್ರ ಬೇಕು ಅಂತ ಹೇಳಿದ್ರೆ ವಿವೇಕಾನಂದರ ತಂದೆ ತಾಯಿ ಹೇಗಿದ್ರು ಹಾಗೆ ನೀವು ತಯಾರಾಗಿ, ಮಗು ಬರೋದಕ್ಕೆ ಬಂದೇ ಬರ್ತಾನೆ.
ಹಾಂ,
ಹಾಗಾಗಿ ತಯಾರಾದರೆ ಅಂತಹ ಮಗು ಬರ್ತದೆ. ಅಂತಹ ಮಗು ಬಂದರೆ ಕುಟುಂಬಕ್ಕಷ್ಟೇ ಅಲ್ಲ, ನಿಮಗೂ ಸಂತೋಷ, ಕುಟುಂಬಕ್ಕೂ ಸಂತೋಷ, ಊರಿಗೂ ಸಂತೋಷ ಮತ್ತು ದೇಶಕ್ಕೂ ಕೂಡ ದೊಡ್ಡ ಕೊಡುಗೆಯನ್ನು ಕೊಟ್ಟಂಗೆ ಆಗ್ತದೆ. ಹಾಗಾಗಿ ಗರ್ಭ ಸಂಸ್ಕಾರ ಪ್ರತಿಯೊಬ್ಬರು ಅದಕ್ಕೆ ಇರಲೇಬೇಕು.
ಓಕೆ. ಹಾಗಿದ್ರೆ ಈಗ ಗರ್ಭ ಸಂಸ್ಕಾರ ಯಾರೆಲ್ಲ ಅರ್ಹರು, ಯಾವೊಂದು ಹಂತದಲ್ಲಿ ಈ ಗರ್ಭ ಸಂಸ್ಕಾರವನ್ನು ಮಾಡಿಸ್ಕೋಬೇಕು?
ಈಗ ಹಂತ ಮೊದಲನೇದಾಗಿ ಪ್ರೈಮರಿಯಾಗಿ ನಾವು ತಗೊಳ್ಳೇಬೇಕು ಗರ್ಭ ಸಂಸ್ಕಾರ ಅಂತಾದರೆ ವಿವಾಹ ಪೂರ್ವದಲ್ಲೇ ಅವ್ರು ತಯಾರಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು.
ವಿವಾಹ ಪೂರ್ವದಲ್ಲಿ.
ಪೂರ್ಣ ರೀತಿಯಲ್ಲಿ ಫಲವನ್ನು ಸಿಗ್ತದೆ. ವಿವಾಹ ಪೂರ್ವದಲ್ಲಿ ನಾವೀಗ ಏನು ಮಾಡ್ತಾಯಿದ್ವಿ ಹಿಂದೆ ಅಂದರೆ, ಯಾವ ಗಂಡಿಗೆ ಯಾವ ಹೆಣ್ಣು ಸೂಕ್ತ, ಇವ್ರ ಜಾತಕ ಸೂಕ್ತ, ಹೀಗೆ ಇವರ ಆರೋಗ್ಯದ ಸ್ಥಿತಿ ಹೇಗೆ, ಅವ್ರ ಮನೆತನದಿಂದ ಬಂದಿರತಕ್ಕಂತಹ ಕೇವಲ ಶರೀರದ ಶುದ್ಧಿ ಅಲ್ಲ, ಮನೆತನದಲ್ಲಿ ಆರೋಗ್ಯ ಹೇಗಿದೆ ಅನ್ನೋದಷ್ಟೇ ಅಲ್ಲ, ಅವ್ರ ಮನೆತನದಲ್ಲಿ ಯಾವ ರೀತಿ ನಡ್ಕೊಂಡ್ರು ಸಮಾಜದ ಜೊತೆ ಕೆಟ್ಟ ನಡ್ಕೊಂಡಿದ್ರೆ ಬೇಡಪ್ಪ, ಅವ್ರ ಸಮಾಜ ಜೊತೆ ಚೆನ್ನಾಗಿ ನಡ್ಕೊಂಡಿಲ್ಲ ಅವ್ರ ಮನೆತನದಲ್ಲಿ, ಯಾಕೆ ಬೇಕು, ಆ ಸಂಸ್ಕಾರ ಕೂಡ ಬರ್ತದೆ, ಕ್ಯಾರಿ ಆಗ್ತದೆ ಅಂತ.
ಹೌದು.
ಇಂಥದ್ದೆಲ್ಲದನ್ನು ತಗೊಳ್ಳೋದ್ರಿಂದ ವಿವಾಹ ಪೂರ್ವದಲ್ಲಿನೇ ಇವತ್ತು ತುಂಬ ಮೆಚುರಿಟಿ ಇದೆ ಎಲ್ಲರಿಗೂ, ಯುವಕ ಯುವತಿಯರಿಗೆ ತುಂಬ ಮೆಚುರಿಟಿ ಇದೆ. ನನ್ನ ಆಯ್ಕೆ ತುಂಬ ಆಯ್ಕೆ ಮಾಡಿಕೊಂಡು ತಗೊಳ್ಳೋಷ್ಟು ಮೆಚುರಿಟಿ ಅರ್ಲಿ ಏಜಲ್ಲೇ ಇದೆ. ಈ ವಿವಾಹ ಪೂರ್ವದಲ್ಲಿ ಹಿಂದೆ ತಂದೆ ತಾಯಿಗಳ ಆ ಜವಾಬ್ದಾರಿಯನ್ನು ವಹಿಸ್ತಾ ಇದ್ದರು. ಈಗ ಸ್ವತಃ ತಾವೇ ವಿವಾಹ ಪೂರ್ವದಲ್ಲಿ ಎಂತಹ, ಈಗ ಏನಾಗಿದೆ ಅಂದರೆ, ನಾನು ಪೇಷಂಟ್ಸ್ ಬರ್ತಾರಲ್ಲ, ವಿಶೇಷವಾಗಿ ಹದಿಹರೆಯದ ಹುಡುಗಿಯರು, ಅವರು ದಪ್ಪ ಆಗ್ತೀನಿ ತೆಳ್ಳಗಾಗ್ತೀನಿ ಇಂಥದ್ದು ಏನೋ ಕಾನ್ಸೆಪ್ಟಿಂದ ಊಟವನ್ನು ಬಿಟ್ಬಿಡೋದು, ಏನಾದರೂ ತಿನ್ನುವಂಥದ್ದು ಹೋಗಿ ಏನೋ ಒಂದು ಏನೋ ಮತ್ತು ಹೊಟ್ಟೆ ಹಸಿಯುತ್ತಲ್ಲ, ಎಲ್ಲಿ ಕೇಳುತ್ತೆ ಊಟ ಬಿಟ್ಟರೆ, ಏನಾದರೂ ತಿನ್ನೋವಂಥದ್ದು.
ಹ್ಮ್
ಏನು ತಿನ್ನೋದು ಅಂದರೆ ಪರ್ಸಲ್ಲಿ ಏನೆಲ್ಲ ಇಟ್ಕೊಂಡಿರ್ತಾರೆ ಅವೆಲ್ಲ ನೋಡ್ಬೋದು. ಅಂದರೆ ಹಾಗೆ ಜಂಕ್ ಫುಡ್ ತಿನ್ನೋದು, ಇನ್ನೇನೋ ತಿನ್ಕೊಂಡು ಕಾಲ ಕಳ್ಕೊಂಡು ನಾವು ತೆಳ್ಳಗಿರ್ತೀವಿ ಅಂತ. ನೋಡಿ, ತೆಳ್ಳಗಿರೋದು ಶ್ರೇಷ್ಠ, ಆದರೆ ದುರ್ಬಲವಾಗಿರೋದು ಅತ್ಯಂತ ಕನಿಷ್ಠ. ದಪ್ಪ ಸಣ್ಣ ಅನ್ನೋಂಥದ್ದು ಜೆನೆಟಿಕಲ್ ಫ್ಯಾಕ್ಟರ್ ಅದು. ಸೊ ಹೀಗೆ ಮಾಡಿಕೊಂಡು ಹುಡುಗಿಯರು ಹೇಗೋ ಇದ್ದಾರೆ.
ಹ್ಮ್
ನಾನು ಅವ್ರಿಗೆ ಹೇಳ್ತೀನಿ, ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನೋಡಿ, ನಿಮ್ಮ ಗರ್ಭಾಶಯ ಹೇಗಿದೆಯೋ ಮುಂದಿನ ಜಗತ್ತು ಹಾಗಿರ್ತದೆ. ಪ್ರತಿ ಹುಡುಗಿಯ ಗರ್ಭಾಶಯ ಹೇಗಿದೆಯೋ ಮುಂದಿನ ಜನಾಂಗ ಖಂಡಿತವಾಗ್ಲೂ ಮುಂದಿನ ಪೀಳಿಗೆ ಅದೇ ರೀತಿ ಇರ್ತದೆ. ಹಾಗಾಗಿ ನಿಮ್ಮ ಆಯ್ಕೆ ತುಂಬ ಶ್ರೇಷ್ಠವಾಗಿ ಗರ್ಭದ ಪೂರ್ವದಲ್ಲೇ ಇರಬೇಕು. ಸಾರಿ, ವಿವಾಹ ಪೂರ್ವದಲ್ಲಿ. ವಿವಾಹ ನಂತರ ಆದರೆ ಗಂಡ ಹೆಂಡತಿ ನೀವು ಮಾತಾಡಿಕೊಂಡು ಇಮಿಡಿಯೇಟಾಗಿ ಮಗು ಆಗೋದು ನೋಡಿ, ಈಗ ಎಂತೆಂಥ ಸಿಚುವೇಶನ್ ಬಂದಿದೆ ಅಂದರೆ, ಸ್ವಲ್ಪ ಲೇಟಾಗಿ ಮದುವೆ ಆಗ್ತಾರೆ. ಅಯ್ಯೋ 30 ಕ್ರಾಸ್ ಆದರೆ ಮತ್ತು ಮಕ್ಕಳಾಗಲ್ಲ, ಬೇಗ ಮಕ್ಕಳು, ಹೀಗೆಲ್ಲ ನಡೆದಿದ್ದಾವೆ. ಹಾಗಲ್ಲ, ತಯಾರಿ ಆಗಬೇಕು. ನಾವು ತಯಾರಿ ಆಗಿದ್ದೀವಾ? ನಾನು ಎರಡು ಉದಾಹರಣೆ ಕೊಡ್ತಾ ಇರ್ತೀನಿ. ಒಂದು ಹೊಲದಲ್ಲಿ ಒಂದೇ ರೀತಿಯ ಮಣ್ಣು, ಒಂದೇ ರೀತಿಯ ಗೊಬ್ಬರ, ಒಂದೇ ರೀತಿಯ ನೀರನ್ನು ಕೊಡುವಂಥದ್ದು. ಒಂದು ಕಡೆ ಕಳಪೆ ಬೀಜವನ್ನು ಹಾಕಿ, ಇನ್ನೊಂದು ಕಡೆ ಶ್ರೇಷ್ಠವಾದ ಬೀಜವನ್ನು ಹಾಕಿ, ಒಂದೇ ಥರದ್ದು, ಒಂದು ಜೋಳದ್ದು, ಎರಡು ಜೋಳದ್ದೇನೆ, ಒಂದು ಕಳಪೆ ಒಂದು.
ಹ್ಮ್
ಸೊ ಎರಡಕ್ಕೂ ನೀರು ಗೊಬ್ಬರವನ್ನು ಕೊಡ್ತಾ ಹೋಗಿ, ಯಾವ್ದು ಚೆನ್ನಾಗಿ ಬೆಳೀತದೆ?
ಶ್ರೇಷ್ಠವಾಗಿರೋ ಬೀಜ.
ಶ್ರೇಷ್ಠವಾದ ಬೀಜ ಯಾವುದು ಪೊಟೆನ್ಸಿ ಇರ್ತದೆ ಆ ಬೀಜ ಚೆಂದ ಬೆಳೀತದೆ. ಯಾವುದು ಕಳಪೆ ಬೀಜ ಇದೆಯೋ ಅದಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಗೊಬ್ಬರ ಕೊಟ್ಟರೂ ಕೂಡ, ಹೆಚ್ಚು ನೀರು ಹರಿಸಿದ್ರೂ ಕೂಡ ಅದ್ರ ಬೆಳವಣಿಗೆ ಇಷ್ಟೇ ಎತ್ತರ. ಅದೇ ಕಳಪೆ ಬೀಜಕ್ಕೆ, ಅತ್ಯುತ್ಕೃಷ್ಟವಾದ ಬೀಜಕ್ಕೆ ಸ್ವಲ್ಪ ನೀರನ್ನು ಕಡಿಮೆ ಮಾಡಿ, ಸ್ವಲ್ಪ ಗೊಬ್ಬರ ಕಡಿಮೆ ಮಾಡಿ ನಡೆಯುತ್ತೆ, ಏನು ಮಾಡೋಲ್ಲ, ಅದು ಚೆನ್ನಾಗಿ ಬೆಳ್ಕೋತದೆ. ಸೊ ಬೀಜದ ಮೇಲೆ ಬೆಳವಣಿಗೆ ನಿಂತಿದೆಯೇ ಹೊರತು ನೀವು ಬೀಜ ಬಿತ್ತಿ ಆದ ಮೇಲೆ ಕೊಡುವಂತಹ ಗೊಬ್ಬರ ಬೀಜಗಳಿಂದ ಅಲ್ಲ. ಹಾಗಾಗಿ ಗರ್ಭಿಣಿ ಆದ ಮೇಲೆ ನಾನು ಕ್ಯಾಲ್ಶಿಯಂ ಮಾತ್ರೆ ಕೊಟ್ಟೆ, ಐರನ್ ಕೊಟ್ಟೆ, ಇದು ಕೊಟ್ಟೆ, ಇದೆಲ್ಲ ಸೆಕೆಂಡ್ರಿ, ಬೇಕು ಬೇಡ ಅಂತ ಹೇಳ್ತಿಲ್ಲ.
ಹ್ಮ್
ಆದರೆ ಅದು ಗರ್ಭ ಹೀರ್ಕೊಳ್ಳೋಕೆ ರೆಡಿ ಇಲ್ಲ ಅಂದಮೇಲೆ ನೀವು ಏನು ಕೊಟ್ಟರು ಯೂಸ್ ಆಗೋದಿಲ್ಲ. ಇವತ್ತು ನಾವು ಅತ್ಯಂತ ಏನದು ಶಿಶುಗಳನ್ನು ಅತ್ಯಂತ ಕೆಳಮಟ್ಟದ ಮಾನಸಿಕ ಸ್ಥಿತಿ ಇರುವಂತಹ ಮಕ್ಕಳನ್ನು ನೋಡ್ತೇವೆ. ಆಟಿಸಮ್ಮು, ಹೈಪರ್ ಆ್ಯಕ್ಟಿವ್ ಬೇಬೀಸು, ADHD ಇವೆಲ್ಲ ನೋಡಿದರೆ ನರಕ ಅನುಭವಿಸುವಂಥ ಒಂದು ಇದಕ್ಕೆ ಕಾರಣ ಬೀಜ ದೋಷ. ಹೀಗಾಗಿ ಬೀಜವನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ಗಂಡ ಹೆಂಡತಿ ಮೊದಲು ಮಾತಾಡಿಕೊಂಡು ಶುದ್ಧವಾದ ಆಯುರ್ವೇದ ವೈದ್ಯರನ್ನು ಭೇಟಿಯಾಗಿ ನಮ್ಮ ಬೀಜಗಳನ್ನು ಶುದ್ಧಿ ಮಾಡ್ಕೊಳ್ಳೋದು ಹೇಗೆ, ಶುದ್ಧವಾದ ಆಯ್ಕೆ ಇರಬೇಕು ಬೀಜದಲ್ಲಿ. ನಾವು ಬರೀ ಸ್ಟ್ರಕ್ಚರ್ ಒಂದೇ ಅಲ್ಲ, ಎಲ್ಲ ರೀತಿಯಿಂದಲೂ ಇರ್ತದೆ ಅಲ್ಲಿ ಶುದ್ಧವಾದ ಆಯ್ಕೆಯಲ್ಲಿ. ಮಾರ್ಫಾಲಜಿ ಅದು ಇದಂಥ ಸ್ಪರ್ಮಲ್ಲಿ ನೋಡ್ತಾರೆ, ಆದರೆ ಆಯ್ಕೆಯನ್ನು ಮಾಡ್ಕೊಳ್ಳೋದಕ್ಕೆ ತಯಾರಿ ಮಾಡ್ಕೋಬೇಕು. ಸೊ ವಿವಾಹ ಪೂರ್ವದಲ್ಲೂ ಕೂಡ, ವಿವಾಹದ ನಂತರವೂ, ಇನ್ನು ಮೊನ್ನ ಗರ್ಭಧಾರಣೆಗೆ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂದಾಗಲೇ ಹೋದರೆ ಬೀಜವನ್ನು ತಯಾರು ಮಾಡ್ಕೊಳ್ಳೋದಕ್ಕಂಕ ಬೇಕು. ಹಾಗೆ ಕೆಲವರು ಈಗಾಗಲೇ ಗರ್ಭಿಣಿ ಆಗಿಬಿಟ್ಟಿದ್ದಾರೆ, ಅಯ್ಯೋ ನನಗೂ ಬೇಕಿತ್ತು ಗರ್ಭ ಸಂಸ್ಕಾರ, ಡೆಫಿನೆಟ್ಲಿ ಆಗ್ಬೋದು, ಏನು ಸಮಸ್ಯೆ ಇಲ್ಲ.
ಹ್ಮ್
ಏನಾಗುತ್ತೆ, ಸೊ ಬೀಜದ ಆಯ್ಕೆ ಮುಗಿದೋಗಿದೆ.
ಈಗ ಪೋಷಣೆಯ ಹಂತ ಬರ್ತದೆ. ಇಲ್ಲಿ ಪೋಷಣೆ ಹಂತದಲ್ಲಿ ಆಯುರ್ವೇದದಲ್ಲಿ ಇದ್ದಷ್ಟು ತುಂಬ ಉತ್ಕೃಷ್ಟವಾಗಿ ಮತ್ತು ಆಳವಾಗಿ ಬೇರೆ ಎಲ್ಲೂ ನೋಡೋದಕ್ಕೆ ಸಿಗೋದಿಲ್ಲ. ಮಾಸಾನುಮಾಸಿಕ ಗರ್ಭದ ಅಂದರೆ ವೃದ್ಧಿ ಅಂತ ಹೇಳ್ತಾರೆ. ಈ ಮಾಸದಲ್ಲಿ ಏನು ವೃದ್ಧಿ ಆಗುತ್ತದೆ, ಈ ಮಾಸದಲ್ಲಿ.
ಹ್ಮ್.
ಸೊ ಇಲ್ಲಿ ಮನುಷ್ಯ ಅಂದರೆ ಕೇವಲ ಶರೀರ ಅಲ್ಲ, ಕೇವಲ ಇಂದ್ರಿಯಗಳು ಅಲ್ಲ, ಕೇವಲ ಮನಸ್ಸು ಅಲ್ಲ, ಭಾವಗಳು ಅಂತ. ಮನುಷ್ಯ ತಾನು ಹೇಗೆ ಅಂದರೆ ಭಾವಗಳು, ಅತ್ಯಂತ ಇನ್ಫಿನೈಟ್ ಭಾವಗಳು ಅಂತ ಚರಕಾಚಾರ್ಯರು ಹೇಳ್ತಾರೆ. ಅಂತಹ ಎಲ್ಲ ಭಾವಗಳನ್ನು ನಾವು ಸಮರ್ಥವಾಗಿ ತುಂಬಿಸೋದು ಆ 9 ತಿಂಗಳ ಗರ್ಭಿಣಿ ಅವಸ್ಥೆಯಲ್ಲಿ. ಈ ಅವಸ್ಥೆಯಲ್ಲಿ ಭಾವಗಳನ್ನು ಫೀಡ್ ಮಾಡೋಕ್ಕೆ ಸಾಧ್ಯ ಇದೆ. ಈಗ ನೋಡಿ, ಸಂತೆಯಲ್ಲಿ ಗಲಾಟೆ ಆಗ್ತದಲ್ವ, ನೀವು ಸಂತೆ ಮಾಡ್ಕೊಂಬರ್ತೀರ, ಆ ಗಲಾಟೆಗೆ ಏನಾರ ತೊಂದರೆ ಆಗುತ್ತೆ ನಮಗೆ? ಸ್ವಲ್ಪ ಏನೋ ಜೋರ ಗಲಾಟೆಗಳಿರ್ತದೆ, ನಮಗೇನು ತೊಂದರೆ ಆಗ್ತದೆ?
ಹೌದು,
ವ್ಯಾಪಾರ ಮಾಡ್ಕೊಂಡು ಬಂದ್ಬಿಡ್ತೀವಿ, ಅದು ಮುಗಿಸ್ಕೊಂಡ್ಬರ್ತೀವಿ.
ನಮ್ಮ ಕೆಲಸ ಏನಿದೆ ಅದನ್ನ ಮುಗಿಸ್ಕೊಂಡು ಬರ್ತಾ ಇರ್ತೀವಿ.
ಸಂತೆಯಲ್ಲಿ ಅಷ್ಟು ಗಲಾಟೆ ಆದರೂ ನಮಗೇನು ತೊಂದರೆ ಆಗಲ್ಲ. ಅದೇ ಮನೇಲಿ ಬಂದು ಗಂಡ ಒಂದು ಮಾತನ್ಲಿ, ಸಣ್ಣದು, ಅತ್ತೆ ಒಂದು ಮಾತನ್ಲಿ, ಅಥವಾ ಹೆಂಡತಿ ಒಂದು ಮಾತು ಹೇಳಲಿ, ಇಡೀ ದಿನ ಗಂಡ ಡಿಸ್ಟರ್ಬ್.
ಎಂಟೈರ್ ಡೇ ಡಿಸ್ಟರ್ಬ್.
ಯಾಕೆ ಅಷ್ಟು? ಇದಕ್ಕೆ ಉತ್ತರ ಹೇಳಿ, ಸಂತೆಯಲ್ಲಿ ಅಷ್ಟು ಗಲಾಟೆ ಇದ್ದರೂ ಏನೂ ಆಗಿಲ್ಲ, ಬಟ್ ಇಲ್ಲಿ ಯಾಕೆ ಹಿಂಗಾಗುತ್ತೆ ಅಂದರೆ, ನಾವು ಎಳ್ಕೊಳ್ಳೋದು ಮಾತ್ರ ನಮಗೆ ಅಪ್ಲೈ ಆಗುತ್ತೆ ಹೊರತು ನಾವು ಎಳ್ಕೊಳ್ಳದೇ ಇರೋದು ಏನೂ ಆಗೋದೇ ಇಲ್ಲ. ಸಂತೆಯಲ್ಲಿ ನೀವೇನನ್ನೂ ಎಳ್ಕೊಳ್ಳೋದಿಲ್ಲ, ನಿಮ್ಮ ವ್ಯಾಪಾರ ಆಯಿತು, ನಿಮ್ಮ ಕೆಲಸ ಆಯಿತು, ಬಂದುಬಿಡ್ತೀವಿ. ಹಾಗೆ ತಾಯಿ ಏನನ್ನು ಎಳ್ಕೊಳ್ತದೋ ಅದು ಮಾತ್ರ ಮಗು ಭಾವಿಸ್ತದೆ ಹೊರತು ತಾಯಿ ಎಳ್ಕೊಳ್ದೇನೆ ಇದ್ದರೆ ಆ ಗಲಾಟೆಗೆ ಏನೂ ಆಗೋದಿಲ್ಲ ಅದಕ್ಕೆ ಮಗುಗೆ. ಸೊ ನಮ್ಮಲ್ಲಿ ಸಮಸ್ಯೆ ಏನು ಗರ್ಭಿಣಿಯರಿಗೆ ಅಂದರೆ, ಅವ್ರು ಹಿಂಗಂದ್ರು, ಇವ್ರು ಹಿಂಗಂದ್ರು, ಅತ್ತೆ ಹಿಂಗಂದ್ಲು, ಗಂಡ ಹಿಂಗಂತ ನನಗೆ ಬೇಸರ ಆಗ್ಬಿಟ್ಟೆ.
ಹ್ಮ್ ಹ್ಮ್.
ಯಾಕಂದರೆ ಇನ್ನು ಹೊಸದಾಗಿ ಬಂದಿರ್ತದೆ ಆ ಮನೆಗೆ, ಹೊಂದಾಣಿಕೆ ಆಗೋದಕ್ಕೆ 1000 ದಿನ ಬೇಕು. ಗಂಡನ ಮನೆಗೆ ಬಂದಾದಮೇಲೆ ತುಂಬ ಗಲಾಟೆಗಳಿರ್ತದೆ, ಅದೆಲ್ಲದನ್ನು ಮಗುಗೆ ಎಳ್ಕೊಳ್ಳೋದು. ಸೊ ಎಳ್ಕೊಂಡ್ಮೇಲೆ ಮಗುಗೆ ನಾನು ಹಿಂಗೇ ಇರಬೇಕು ಅಂತ ಫೀಡಾಗಿ ಸ್ಟಾರ್ಟ್ ಆಗ್ತದೆ. ಸೊ ಹಾಗಾಗಿ ಈ ಭಾವಗಳನ್ನು ಫುಲ್ ಮಾಡುವಂಥದ್ದು ಗರ್ಭಿಣಿ ಆದಮೇಲೆ. ಹಾಗಾಗಿ ಇಲ್ಲೂ ಕೂಡ ಈ ಹಂತದಲ್ಲೂ ಕೂಡ ಗರ್ಭ ಸಂಸ್ಕಾರ ಇದೆ. ಸೊ ವಿವಾಹದ ಮೊದಲು ಕೂಡ, ವಿವಾಹದ ನಂತರ, ಗರ್ಭಿಣಿ ಆದಮೇಲೂ ಕೂಡ ಗರ್ಭ ಸಂಸ್ಕಾರಕ್ಕೆ ನೋಂದಾಯಿಸ್ಕೊಳ್ಬೋದು.
ಓಕೆ, ಹಾಗಿದ್ರೆ ಈಗ ಗರ್ಭ ಧರಿಸುವ ಬಗ್ಗೆ ಹೇಳ್ತಾ ಇದ್ದೀರಾ. ಈಗಿನ ಕಾಲದಲ್ಲಿ ನೀವು ಹೇಳಿದ್ರಿ ಲೇಟ್ ಮ್ಯಾರೇಜಸ್ ಆಗಿರಬಹುದು, ಲೇಟ್ ಡಿಸಿಷನ್ಸ್ಗಳಾಗಿರ್ಬೋದು. ಸೊ ಯಾವೆಲ್ಲ ಕಾರಣಗಳು ಗರ್ಭ ಧರಿಸೋಕೆ ಅಡೆತಡೆಗಳಾಗಿರುತ್ತೆ, ಹಾಗೇನೆ ಹೊರಬರೋಕೆ ಈ ಗರ್ಭ ಸಂಸ್ಕಾರ ಹೇಗೆ ಸಾಧ್ಯ, ಹೇಗೆ ಸಹಾಯಕವಾಗಿರುತ್ತೆ ಅಂತ?
ಓಕೆ, ಗರ್ಭಧಾರಣೆಗೆ ಅಡೆತಡೆಗಳು ನೂರಾರು. ಇವತ್ತು ನಾವು ಹೇಳ್ಕೊಳ್ಳೋದಕ್ಕೆ ಮೊದಲೆಲ್ಲ ಇನ್ಫರ್ಟಿಲಿಟಿ ಅನ್ನೋದು ಎಲ್ಲೋ ಒಂದು ಎರಡು ಇತ್ತು.
ಹ್ಮ್.
ಈಗ ಔಷಧಿ ತಗೊಳ್ಳೋದೇನೆ ಮಕ್ಕಳಾಗೋ ಸಾಧ್ಯತೆಯೇ ಇಲ್ಲ. ಅಂಥ ಪರಿಸ್ಥಿತಿ ಇವತ್ತಿನ ಸಿಟಿಯಲ್ಲಿ, ವಿಶೇಷವಾಗಿ ಹಳ್ಳಿಗಳಲ್ಲಿ ಹೇಗೋ ಆಗ್ತಾಯಿದೆ. ಆ ಔಷಧಿಯನ್ನು ಸೇವನೆ ಮಾಡಿದ್ರೆ ಮಕ್ಕಳೇ ಆಗೋದಿಲ್ಲ. ಮುಂದೊಂದು ಕಾಲ ಬರ್ಬೋದು, ಔಷಧಿ ಸೇವನೆ ಇಲ್ಲದ್ರೆ ಮಕ್ಕಳು ಹೆಂಗಾಗ್ತಾರೆ ಅನ್ನುವಂತಹ ವ್ಯವಸ್ಥೆಯನ್ನು ನಾವು ತಂದ್ಕೊಂಡ್ಬಿಟ್ಟಿದ್ದೇವೆ. ಕಪಲ್ ಇನ್ಫರ್ಟಿಲಿಟಿ ಈಗೆಲ್ಲ ಇರುವಂಥದ್ದು. ಅಂದರೆ ಅವಾಗ ಒಬ್ಬೊಬ್ಬರಿಗೆ ಮೇಲ್ ಇನ್ಫರ್ಟಿಲಿಟಿ ಅಥವಾ ಫಿಮೇಲ್ ಇನ್ಫರ್ಟಿಲಿಟಿ ಹಿಂಗಿತ್ತು.
ಕಪ್. ಹ್ಮ್ ಹ್ಮ್.
ಈಗಿಲ್ಲ, ಕಂಪಲ್ಸರಿ ಕಪಲ್ ಇನ್ಫರ್ಟಿಲಿಟಿ. ನೀವು ಚೆಕ್ ಮಾಡ್ಕೊಳ್ಳಿ, ನೀವು ಚೆಕ್ ಮಾಡ್ಕೊಳ್ಳಿ. ನಮಗೆ ಎಷ್ಟು ವಿಜ್ಞಾನ ಹೆಚ್ಚು ಹೆಚ್ಚು ಕೊಡುಗೆ ಕೊಡ್ತಾ ಇದೆಯೋ ಅದನ್ನೆಲ್ಲ ಬಳಸ್ಕೋತವೆ ನಾವು. ವೈದ್ಯಕೀಯ ವಿಜ್ಞಾನದಲ್ಲಿ ಹೆಚ್ಚು ಬಳಸ್ಕೋಬಾರ್ದು, ಕೊಡುಗೆ ಇರಬೇಕಷ್ಟೇ ಬಿಟ್ಟರೆ ಅದನ್ನ ಎಕ್ಸ್ರೇ ಕೊಟ್ಟಿದ್ದಾರೆ, ಒಂದು 50 ಎಕ್ಸ್ರೇ ಮಾಡಿಸ್ಕೊಳ್ಳೋಣ, ಇಷ್ಟೆಲ್ಲ ಪ್ಯಾರಾಮೀಟರ್ ಬ್ಲಡ್ ಟೆಸ್ಟ್ ಕೊಟ್ಟರೆ ಅಷ್ಟನ್ನು ಮಾಡಿಸ್ಕೋತ ಕೂತ್ಕೊಳ್ಳೋಣ, ಅರ್ಥ ಏನಲ್ವಾ? ವೈದ್ಯಕೀಯ ವಿಜ್ಞಾನ ಬೆಳೀಲಿ, ಆ ಥರ ಅದನ್ನೆಲ್ಲ ಬಳಸ್ಕೋಬಾರ್ದು ಅಂತ ಹೇಳೋದನ್ನು. ಬಳಸ್ಕೊಳ್ಳೋದ್ರಿಂದ ಅರ್ಥ ಏನು? ಹಾಳಾಗಿದ್ದೀವಿ ಅಂತ ಅರ್ಥ ಅಲ್ವಾ? ಹಾಗಾಗಿ ಇಲ್ಲಿ ಗರ್ಭಧಾರಣೆಗೆ ಅಡಚಣೆ ಅನ್ನುವಂಥದ್ದು ಕೇವಲ ಸ್ಪರ್ಮ್ ಮತ್ತು ಓವಮಿಗೆ ಸಂಬಂಧಪಟ್ಟ ವಿಷಯ ಅಲ್ಲ. ಗರ್ಭಧಾರಣೆಗೆ ಅಡಚಣೆ ನೂರಾರು ಇದೆ. ನಾನು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ, ನೂರಾರು ಇದೆ. ಅದನ್ನು ಪರ್ಸ್ನಲ್ ಸೆಷನ್ನಲ್ಲಿ ಅದನ್ನು ಮಾತಾಡ್ಬೋದು. ಒಂದು ಉದಾಹರಣೆ ಹೇಳ್ತೀನಿ. ಋತುಕ್ಷೇತ್ರ ಅಂಬು ಬೀಜ ಅಂತ ಆಯುರ್ವೇದದಲ್ಲಿ 4 ಭಾಗ ಇದೆ. ಋತುಕ್ಷೇತ್ರ ಅಂಬು ಬೀಜ ಅಂತ. ಸೊ ಬೀಜದ ಬಗ್ಗೆ ನಾನು ಸ್ವಲ್ಪ ಮಾತಾಡಿದೆ. ಋತು ಅಂದರೆ ಸರಿಯಾದ ಮೆನ್ಸ್ಟ್ರಲ್ ಸೈಕಲ್ ಆಗುವಂಥದ್ದು ಇದೆಯಲ್ಲ, ಅದು ಋತು. ಸೊ ಈ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಅದು ಋತು. ಸೊ ಸರಿಯಾದ ಋತುವಿನಲ್ಲಿ ನಾವು ಬೀಜವನ್ನು ಹೊಲದಲ್ಲಿ ಹಾಕದೇ ಇದ್ದರೆ ಅದು ಬರಲ್ಲ. ಯಾವುದೋ ಋತುವಿನಲ್ಲಿ ಹಾಕಿ ಇನ್ಯಾವುದೋ ಬೆಳೆ ನಾವು ನಿರೀಕ್ಷೆ ಮಾಡಿದರೆ, ನನಗೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಮಾವಿನ ಹಣ್ಣು ಬೇಕು ಅಂತ ಹೇಳಿದರೆ ಬಿಡಲ್ಲ ಅದು. ಅದು ಬರೋದೇ ಏಪ್ರಿಲ್ ಮೇನಲ್ಲೇ, ಹೌದಲ್ವಾ? ಸೊ ಯಾವುದೋ ಋತುವಿನಲ್ಲಿ ಯಾವುದನ್ನು ನಿರೀಕ್ಷೆ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಸರಿಯಾದ ಸಮಯದಲ್ಲಿ ಅಂತ ಒಂದು ಬೀಜ, ಶುದ್ಧವಾದ ಬೀಜ ಏನು. ಇನ್ನೆರಡು ಇಂಪಾರ್ಟೆಂಟ್ ಇದೆ, ಕ್ಷೇತ್ರ ಮತ್ತು ಅಂಬು. ಈ ಎರಡು ಅತೀ ಇಂಪಾರ್ಟೆಂಟ್. ಇದೊಂದು ಪಾಯಿಂಟ್ ಹೇಳ್ತೀನಿ, ಇನ್ಫರ್ಟಿಲಿಟಿಗೆ ಮೇಜರ್ ಕಾಸೇಟಿವ್ ಫ್ಯಾಕ್ಟರ್ ನವೆಡೇಸ್, ಇವತ್ತಿನ ದಿನದಲ್ಲಿ. ಡಾಕ್ಟ್ರ್ ಹೇಳ್ತಾರೆ ಗಂಡ ಹೆಂಡತಿದು ಇಬ್ಬರದ್ದು ಏನೂ ಸಮಸ್ಯೆ ಇಲ್ಲ, ಹಾರ್ಮೋನ್ಸ್ ಚೆನ್ನಾಗಿದೆ ಚೆನ್ನಾಗಿದೆ, ಇದು ಚೆನ್ನಾಗಿದೆ ಚೆನ್ನಾಗಿದೆ, AMH ಚೆನ್ನಾಗಿದೆ ಚೆನ್ನಾಗಿದೆ, ಎಲ್ಲದೂ ಚೆನ್ನಾಗಿದೆ, ಆದರೂ ಮಕ್ಕಳಾಗ್ತಿಲ್ಲ, ನೋಡೋಣ ಬಿಡಿ, ಇದು ದೈವಕ್ಕೆ ಬಿಟ್ಟಿದ್ದು. ಏನು ಹಂಗಾದ್ರೆ ದೈವ ಅಂದರೆ ಇಲ್ಲಿ ಬರ್ತದೆ ಏನು ಅಂದರೆ, ಗರ್ಭಕೋಶದಲ್ಲಿ ಅಥವಾ ತಂದೆಯ ಬೀಜ ಭಾಗದಲ್ಲಿ ಸಿಕ್ಕಾಪಟ್ಟೆ ಹೀಟ್ ಆಗಿದೆ ಇವತ್ತು ಬಾಡಿ ಎಲ್ರದ್ದು. ಕೇಳಿ ನೋಡಿ, ಯಾರೋ ಪೇಷಂಟ್ ನೋಡಿ, ನನ್ನ ಬಾಡಿ ಸ್ವಲ್ಪ ಹೀಟು ಡಾಕ್ಟ್ರೆ ಅನ್ನೋರೇ 99% ಜನ, ಹೌದಲ್ವಾ? ನನ್ನ ಬಾಡಿ ತಣ್ಣಗಿದೆ ಅಂತಂದು ಒಬ್ಬರು ಹೇಳೋರಲ್ಲ. ಬಾಡಿ ಡಾಕ್ಟ್ರೆ ನನ್ನ ಸ್ವಲ್ಪ ಹೀಟು, ಔಷಧಿ ಏನಾದ್ರು ಹೀಟ್ ಆಗುತ್ತಾ? ಬಾಡಿ ಹೀಟ್ ಅಲ್ಲ, ಬಾಡಿ ಇರಬೇಕಾಗಿರೋದೇ ಹೀಟ್. ಅದು 30-36 ಡಿಗ್ರಿ ಇಲ್ಲಾಂದರೆ ಬಾಡಿ ಹೇಗಿರ್ತದೆ? ಬಾಡಿ ಯಾವಾಗಲೂ ಹೀಟಾಗೇ ಇರಬೇಕು. ಗರ್ಭಕೋಶ ಹೀಟಾಗಿರಬಾರ್ದು, ಅದು ರಸದಿಂದ ಹಾಕುವಂತಹ ಒಂದು ಭಾಗ. ಹೀಗೆ ಮನುಷ್ಯ ಇವನು ಮೇಲಲ್ಲೂ ಕೂಡ ಸ್ಪರ್ಮ್ ಉತ್ಪತ್ತಿ ಆಗುವಂತಹ ಜಾಗ ಏನಿದೆಯಲ್ಲ ಅದು ಕೂಡ ತಣ್ಣಗಿರಬೇಕು. ಸೊ ಇವೆರಡು ತಂಪಾಗಿರಬೇಕು. ಇವತ್ತು ನಾವು ಗರ್ಭಕೋಶಕ್ಕೆ ಸಿಕ್ಕಾಪಟ್ಟೆ ಹೀಟಾಗಿದೆ, ಪೀರಿಯಡ್ಸ್ ಆದರೆ ಅನ್ಕಂಟ್ರೋಲ್ ಬ್ಲೀಡಿಂಗ್ ಆಗುತ್ತೆ, ಇಲ್ಲಾಂದರೆ ಆಗದೆ ಎಷ್ಟೋ ತಿಂಗಳುಗಟ್ಟಲೆ ತಳ್ತದೆ. ಇದಕ್ಕೆಲ್ಲ ಗರ್ಭಕೋಶ ಅಷ್ಟು ಹೀಟಾಗಿದೆ. ಪ್ರತಿ ತಿಂಗಳು ಕನ್ಸೀವ್ ಆಗುತ್ತೆ, ಇದು ವಿಶೇಷ. ಪ್ರತಿ ತಿಂಗಳು ಕನ್ಸೀವ್ ಆಗ್ತದೆ, ಮಗು ಅಲ್ಲಿರಲ್ಲ. ಪ್ರತಿ ತಿಂಗಳು ಇನ್ಫರ್ಟಿಲಿಟಿ ಎಲ್ಲ ಚೆಕ್ ಮಾಡಿದ್ಮೇಲೂ ಸರಿ ಇದೆ ಅಂತ ಯಾರು ಬರ್ತಾರೋ ಅವ್ರಿಗೆ ಎವ್ರಿಥಿಂಗ್ ಅವರು ಕರೆಕ್ಟು 14ನೇ ದಿನ ಗಂಡ ಹೆಣ್ಣು ಸೇರಿದರೆ ಕನ್ಸೀವ್ ಆಗೇ ಆಗುತ್ತೆ. ಬಟ್ ಆದರೆ ಅದು ಅಲ್ಲಿ ನಿಲ್ಲಲ್ಲ. ನಿಲ್ಲೋದಕ್ಕೆ ರೀಸನ್ ಏನಂದರೆ, ಕ್ಷೇತ್ರ ಅಂದ್ವಲ್ಲ, ಹೊಲದಲ್ಲಿ ಮಣ್ಣನ್ನು ಬೆಂಕಿ ಹಾಕಿಬಿಡೋದು, ನೀರು ಹಾಕೋದಿಲ್ಲ, ಬೆಂಕಿ ಹಾಕಿಬಿಡೋದು, ಚೆನ್ನಾಗಿ ಬಿಸಿ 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 ಮಣ್ಣು ಹಾಕಿ ಅದ್ರಾಗ ಹೋಗಿ ಬೀಜ ಹಾಕೋದು, ಬೆಳೀತದೆ. ಹೀಗೆ ಗರ್ಭಕೋಶದಲ್ಲಿ ಚೆನ್ನಾಗಿ ಬಿಸಿ ಇಟ್ಕೊಂಡಿರೋದು, ಅಲ್ಲಿ ಮಗು ಬರ್ತದೆ, ಇಂಪ್ಲಾಂಟೇಷನ್ ಆಗೋಕ್ಕೆ ಅವಕಾಶನೇ ಸಿಗಲ್ಲ. ಅದಕ್ಕೆ ಬೇರು ಬಿಡಬೇಕು ಅಂದರೆ ತಂಪಾಗಿರ್ಬೇಕು ತಾನೆ. ಯಾವುದೋ ಒಂದು ಸೀಡ್ ಬೇರು ಬಿಡಬೇಕು ಅಂದರೆ ನೆಲ ತಂಪಾಗಿದ್ದರೆ ಬೇರು ಬಿಟ್ಕೊಳ್ತದೆ. ಆ ಬೇರು ಬಿಡೋಕ್ಕೆ ಅವಕಾಶ ಇಲ್ಲದೇ ಪ್ರತಿ ತಿಂಗಳು ಒಂದೊಂದು ಜೈಗೋಟನ್ನು ಹಾಳು ಮಾಡ್ಕೋತಾ ಇದ್ದೀವಿ, ಅಷ್ಟು ಹಾಳು ಮಾಡ್ಕೋತಿದ್ವಿ. ಇದು ಇನ್ಫರ್ಟಿಲಿಟಿಯ ಒಂದು ಕಾರಣ ನಾನು ಆಯುರ್ವೇದ ಪ್ರಕಾರ ಹೇಳಿದೆ. ಇನ್ನೂ ನೂರಾರು ಕಾರಣಗಳಿದ್ದಾವೆ. ಒಂದು, ನಾವು ಮಾಡೋಂಥ ತಪ್ಪು, ಟೀ ಕುಡಿತೀವಿ, ಕಾಫಿ ಕುಡಿತೀವಿ, ದೋಸೆ ಇಡ್ಲಿ ತಿಂತೀವಿ, ಚಿತ್ರಾನ್ನ ಪುಳಿಯೋಗರೆ ತಿಂತೀವಿ. ಈ ಬಾಡಿ ಹೀಟ್ ಮಾಡ್ಕೊಳ್ಳೋದೇ ಮಾಡ್ಕೊಳ್ಳೋದೆ, ಕಂಟಿನ್ಯೂ ಹೀಟ್ ಮಾಡ್ಕೊಳ್ಳೋದು, ಹೀಟ್ ಮಾಡಿ ನನಗೆ ಮಗು ಆಗ್ತಿಲ್ಲ ಅಂತ ಸೊ ಇಂಥದನ್ನು ಯಾವ ಪ್ಯಾರಾಮೀಟರೂ ಇಲ್ಲ ಅಲೋಪತಿಯಲ್ಲಿ ಹುಡ್ಕೋದಕ್ಕೆ, ಎಲ್ಲ ಸರಿ ಇದೆ ಬ್ಲಡ್ ಟೆಸ್ಟಲ್ಲಿ ಇಷ್ಟೇ ಹೇಳ್ತಾರೆ. ಇಂತಹ ಹಲವಾರು ನೂರಾರು ಕಾರಣಗಳಿದ್ದಾವೆ. ಅದನ್ನು ಇಲ್ಲಿ ಡಿಸ್ಕಸ್ ಮಾಡೋದಕ್ಕೆ ಸಮಯ ಖಂಡಿತವಾಗ್ಲೂ ಅಭಾವನೆ. ಸಾಕಷ್ಟು ಯಾರು ಪರ್ಸ್ನಲ್ ಬರ್ತಾರೋ ಅದಕ್ಕೆ ಕಾರಣ. ನಮ್ಮಲ್ಲಿ ಸ್ಪೆಷಲ್ ಏನಂದರೆ, ನಾವು ಜನರಲ್ ಗರ್ಭ ಸಂಸ್ಕಾರ ಮಾಡಲ್ಲ. ಅಂದರೆ ಹಿಂಗೆ ಲಿಸ್ಟ್ ಇದೆ, ಗರ್ಭ ಸಂಸ್ಕಾರ ಅಂದರೆ ಹೀಗೆ ಹೀಗೆ ಮಾಡಿಬಿಡಿ.
ಹ್ಮ್ ಹ್ಮ್ ಹ್ಮ್
ಇತ್ತೀಚೆಗೆ ಗರ್ಭ ಸಂಸ್ಕಾರ ಅಂದರೆ ಜಗತ್ತಿನ ತುಂಬ ತುಂಬ ಹರಡ್ತಾನೆ ಇದ್ದಾರೆ. ಅಂದರೆ ನಾನು ಮ್ಯೂಸಿಕ್ ಇದನ್ನು ಮಾಡ್ತೀನಿ ಗರ್ಭಿಣಿ ಟೈಮಲ್ಲಿ, ಅದನ್ನು ಮಾಡೋಣ, ಖಂಡಿತವಾಗ್ಲೂ ಸಂಗೀತ ತುಂಬ ಒಳ್ಳೆಯದೇ. ನಾನೊಂದು ಯಾವುದೋ ಸ್ತೋತ್ರ ಹೇಳ್ಕೊಡ್ತೀನಿ, ಇದಷ್ಟೇ ಮಾಡಿ, ಹೀಗಲ್ಲ. ಬರೀ ಗರ್ಭ ಸಂಸ್ಕಾರ ಅದಲ್ಲ, ಬೀಜದಿಂದನೂ ಪ್ರಾರಂಭ ಆಗಬೇಕು.
ಹ್ಮ್
ಗರ್ಭ ಸಂಸ್ಕಾರ ಅನ್ನೋದು ಒಂದು ಸಣ್ಣ ಲಿಮಿಟೆಡ್ ಪಾಯಿಂಟಲ್ಲಿ ಇವತ್ತಿಗೆ ತುಂಬ ಜನ ನಾನ್ ಮೆಡಿಕೋಸ್ ಕೂಡ, ನಾನ್ ಆಯುರ್ವೇದಿಕ್ ಪೀಪಲ್ ಕೂಡ ಗರ್ಭ ಸಂಸ್ಕಾರ ಅಂದರೆ ಎಷ್ಟೆಲ್ಲ ಇರ್ತದೆ ಅದೆಲ್ಲ ಬಿಟ್ಟು ಬರೀ ಸಣ್ಣ ಸಣ್ಣ ಪಾರ್ಟನ್ನು ತೊಗೊಂಡು ನಾನು ಗರ್ಭ ಸಂಸ್ಕಾರ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಇದು ಸಲ್ಲದು, ಇದು ಸರಿಯಾದ ವ್ಯವಸ್ಥೆ ಅಲ್ಲ. ಹೀಗಾಗಿ ಸಾಕಷ್ಟು ಇನ್ಫರ್ಟಿಲಿಟಿ ಕಾಸ್ ಇದ್ದಾವೆ, ಅವನ್ನ ಪರ್ಸನಲೈಸ್ ಮಾಡ್ತೀವಿ ನಾವು. ಗರ್ಭ ಸಂಸ್ಕಾರನ ಪ್ರತಿಯೊಬ್ಬರಿಗೂ ಅವರ ಪ್ರಕೃತಿಗೆ ಸಂಬಂಧಪಟ್ಟಂತೆ ಅವರ ಗಂಡು ಹೆಣ್ಣು ಹೇಗಿದ್ದಾರೆ, ಅವರ ಮನೆತನದ ವ್ಯವಸ್ಥೆ ಹೇಗಿದೆ, ಈ ಪ್ರತಿಯೊಂದನ್ನು ಸಪ್ರೇಟ್ ಮಾಡಿ ಕಸ್ಟಮೈಸ್ಡಾಗಿ ಮಾಡೋದ್ರಿಂದ ಅಲ್ಲಿ ಯಾವ ಕಾರಣ ಇದೆ ಇನ್ಫರ್ಟಿಲಿಟಿಗೆ ಅಂತ ನೋಡ್ಬೋದು, ಯಾವ ಕಾರಣದಿಂದ ಅತ್ಯಂತ ಶ್ರೇಷ್ಠವಾದ ಮಗುವನ್ನು ಪಡಿಬೋದು ಅಂತ ಅಲ್ಲಿ ನೋಡ್ಬೋದು. ಹಾಗಾಗಿ ಆ ಅನೇಕ ಕಾರಣಗಳನ್ನು ನಾವು ಹಂಚ್ಕೊಳ್ಬೋದು ಆ ಟೈಮಲ್ಲಿ.
ಗರ್ಭ ಸಂಸ್ಕಾರ ಯಾವ ರೀತಿ ಸಹಾಯ ಮಾಡುತ್ತೆ ಅಂತ ಹೇಳಿ ತಿಳಿಸಿದ್ರಿ ಸರ್. ಹಾಗೆ ಅದರ ಜೊತೆ Atharva Ayurdhama ದಲ್ಲಿ ನೀಡುವಂತಹ ಗರ್ಭ ಸಂಸ್ಕಾರದಲ್ಲಿ ಏನು ವಿಶೇಷತೆ ಇದೆ, ಹಾಗೇನೆ ಅದರಲ್ಲಿ ಏನೆಲ್ಲ ಪ್ರಧಾನವಾಗಿ ನೀವು ಗರ್ಭ ಸಂಸ್ಕಾರವನ್ನು ನೀಡ್ತೀರಾ?
ಓಕೆ, ಹಾಂ, ಈಗ ನಾನು ಅದನ್ನೇ ಹೇಳ್ತಾ ಇದ್ದೆ. ಗರ್ಭ ಸಂಸ್ಕಾರ ಅಂದ ತಕ್ಷಣ ನೂರಾರು ಇವತ್ತು ಗೂಗಲಲ್ಲಿ ಸರ್ಚ್ ಮಾಡಿಬಿಟ್ರೆ ತುಂಬ ಜನ ಗರ್ಭ ಸಂಸ್ಕಾರಕ್ಕೆ ಬರ್ತಾರೆ.
ಈಗೆಲ್ಲ ಗೂಗಲ್, ಏನೇ ಬೇಕು ಅಂದ್ರೂ ಗೂಗಲ್.
ಹೌದು, ಅಲ್ಲಿ ಸಿಗ್ಬೋದು. ಅಲ್ಲಿ ರೇಟಿಂಗ್ಸು ಮತ್ತು ಅಲ್ಲಿ ಕಾಂಪಿಟೇಷನ್ ಏನೆಲ್ಲ ಇದೆ, ಅದೇನೇ ಇರಲಿ. ಇಲ್ಲಿ ನಮ್ಮಲ್ಲಿ ಗರ್ಭ ಸಂಸ್ಕಾರ ತುಂಬ ಶಾಸ್ತ್ರೀಯವಾಗಿ ನಡೀತದೆ. ನಾವು ಇಲ್ಲಿವರೆಗೂ ಗರ್ಭ ಸಂಸ್ಕಾರ ಈಗ ಏನು ಹೇಳ್ತಾ ಇದ್ದೀವಿ ಬಿಟ್ಟರೆ ಅಡ್ವರ್ಟೈಸ್ ಕೊಟ್ಟೆ ಹಾಗೆಲ್ಲ ಏನಿಲ್ಲ. ಒಬ್ರಿಗೆ ಯಾರಿಗೂ ಮಾಡಿದ್ರು ಅವ್ರು ಇನ್ನೊಬ್ರಿಗೆ ಹೇಳಿದ್ರು, ಅವ್ರು ಇನ್ನೊಬ್ರಿಗೆ ಹೇಳಿದ್ರು, ಅವ್ರು ಇನ್ನೊಬ್ರಿಗೆ ಹೇಳಿದ್ರು ಅಂತಲೇ ಈಗ ಸಾಕಷ್ಟು ಜನ ನಾವು ಅದನ್ನು ತೊಡಸ್ಕೊಂಡಿದ್ದಾರೆ ಗರ್ಭ ಸಂಸ್ಕಾರಕ್ಕೆ. ನಮ್ಮಲ್ಲಿ ಗರ್ಭ ಸಂಸ್ಕಾರ ತುಂಬ ಶಾಸ್ತ್ರೀಯವಾಗಿ ನಡೀತದೆ. ನಾನು ಮೊದಲು ಗಂಡು ಹೆಣ್ಣಿನ ಆಯ್ಕೆ ಅನ್ನೋದು ಇದೆಯಲ್ಲ, ಅಲ್ಲೂ ಕೂಡ ಇದೆ ನಮ್ಮಲ್ಲಿ, ಅಲ್ಲಿಂದನೂ ಪ್ರಾರಂಭ ಆಗಿ ನಡೀತದೆ.
ಹ್ಮ್
ಆದರೆ ಗರ್ಭ ಸಂಸ್ಕಾರಕ್ಕೆ ಯಾರು ಗಂಡ ಹೆಂಡತಿ ಬರ್ತಾರೋ ಅಲ್ಲಿಂದ ನಾನು ಹೇಳ್ತೀನಿ ಏನೇನು ನಡೀತದೆ ಅಂತ. ಸೊ ಮೊದಲಿಗೆ ಶರೀರದ ಶುದ್ಧಿ ಅಥವಾ ಬೀಜ ಶುದ್ಧಿಯನ್ನು ಮಾಡುವಂಥದ್ದು. ಸೊ ಇಲ್ಲಿ ನೂರಾರು ಬೀಜಗಳಿರ್ತವೆ. ಆಯ್ದ ಬೀಜಗಳನ್ನು ಮಾತ್ರ ನಾವು ಫಲಕ್ಕೆ ತೆಗೆದಿಟ್ಕೋತೀವಿ, ಉಳಿದದ್ದನ್ನು ಊಟ ಮಾಡ್ತೀವಿ. ಹೀಗೆಲ್ಲ ಮಾಡ್ತಿದ್ವಲ್ಲ ರೈತರೆಲ್ಲ. ಸೊ ಆಯ್ದ ಬೀಜಗಳನ್ನು ಹೇಗೆ ಸೆಲೆಕ್ಟ್ ಮಾಡೋದು ಅಂತ, ಎಲ್ಲ ಬೀಜಗಳು ಶ್ರೇಷ್ಠವಾ, ಆಯ್ದ ಬೀಜ ಹೇಗಿರ್ತದೆ, ಅದನ್ನು ಹೇಗೆ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಮೊದಲನೇದಾಗಿ ಗಂಡು ಮತ್ತು ಹೆಣ್ಣಿಗೆ ಇಬ್ಬರಿಗೂ ಕೂಡ ಶರೀರದಲ್ಲಿ ದಿನನಿತ್ಯ ಕಸ ಸೇರ್ಕೋತದೇ ಇರ್ತದೆ, ಅದು ಸೇರೇ ಸೇರ್ತದೆ. ಇವತ್ತು ನಾವು ಬೇಡ ಅಂದರೂ ಕೂಡ ಎಂಥ ಶುದ್ಧವಾದ ಆಹಾರವನ್ನು ತಗೊಂಡ್ರೂ ಕೂಡ ಇವತ್ತು ನಾವು ರಾಸಾಯನಿಕಗಳನ್ನು ಯಥೇಚ್ಛವಾಗಿ ಸೇವಿಸೋದು ಅನಿವಾರ್ಯ ಆಗಿಬಿಟ್ಟಿದೆ, ಎಲ್ಲದರಲ್ಲೂ ಇದೆ. ಸೊ ಇಂತಹ ಕಸವನ್ನು ನಾವು ತೆಗೆದೇ ಬೀಜವನ್ನು ಶುದ್ಧಿ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇದನ್ನು ಶರೀರ ಶುದ್ಧಿ ಮತ್ತು ಬೀಜ ಶುದ್ಧಿಯನ್ನು ಮೊದಲನೇದಾಗಿ ನಮ್ಮಲ್ಲಿ ಮಾಡ್ತೇವೆ. ಇನ್ನೊಂದು ಮೂರು ವಿಭಾಗ ಮಾಡ್ಕೊಂಡಿರ್ತೀವಿ ನಮ್ಮಲ್ಲಿ.
ನಾನು ಅದು ಸ್ಪೆಷಲಿ ಈ ಜೆನೆಟಿಕಲ್ ಚೇಂಜಸ್ಸನ್ನು ಇಟ್ಕೊಂಡು ಇವತ್ತು ದೊಡ್ಡ ಸಮಸ್ಯೆ ಅದು.
ಹ್ಮ್.
ಯಾಕಂದರೆ ಮುಂದೆ ಆನ್ಸರೇ ಇಲ್ಲ ಅದಕ್ಕೆ. ಜೆನೆಟಿಕಲಿ ಚೇಂಜ್ ಚೆನ್ನಾಗಿಲ್ಲದೆ ಇರುವಂಥ ಬೀಜ ಸಂಸ್ಕಾರ ಆಯಿತು ಅಂತ ಹೇಳಿದರೆ ಅದು ಮಗು ಗ್ಲೋಬಲ್ ಡೆವಲಪ್ಮೆಂಟಲ್ ಡಿಲೇ ಅಂತ, ಬುದ್ಧಿಮಾಂದ್ಯತೆ ಅಂತ ಆಗ್ಬೋದು, ಮೆದುಳು ಚೆನ್ನಾಗಿಲ್ಲ ಅಂತ ಆಗ್ತದೆ, ಕೈಕಾಲೇನೋ ಸುಟ್ಟಾಯಿತು ಅಂತ ಆಗ್ತದೆ, ಏನೆಲ್ಲ ಅನಾಹುತಗಳನ್ನು ನಾವು ಯಾವುದೋ ಕಾಯಿಲೆ ಬಂದ್ಬಿಡ್ತದೆ, ಅರ್ಲಿ ಡಯಾಬಿಟಿಸ್ ಬರುವಂಥದ್ದು, ಇಂಥದ್ದೆಲ್ಲಗಳಿದ್ದಾವೆ. ಇವೆಲ್ಲವನ್ನೂ ಶುದ್ಧಿ ಮಾಡ್ಕೋಬೇಕಂದ್ರೆ ನಾವು ಅದನ್ನು ನೋಡ್ಕೋತೀವಿ. ಆ ನಂತರ ಗರ್ಭಧಾರಣೆ ಆದ ನಂತರನೂ ಕೂಡ ಇವ್ರಿಗೇನು ಮೆಡಿಕೇಷನ್ ಬೇಕು, ಇವ್ರಿಗೆ ಬೇಕಾ ಅಥವಾ ಬೇಡವಾ? ಎಷ್ಟೋ ಸಲ ಮೆಡಿಕೇಷನ್ ಬೇಕಾಗೋದಿಲ್ಲ. ತುಂಬ ಸಮರ್ಥವಾಗಿ ತಂದೆ ತಾಯಿಗಳನ್ನು ತಯಾರಾದ ಮೇಲೆ ಆಹಾರವೇ ಔಷಧಿ, ಅದನ್ನೇ ಕಂಟಿನ್ಯೂ ಮಾಡ್ತೀವಿ. ಇಲ್ಲ ಔಷಧಿ ಬೇಕಾ? ಬೇಕಾದರೆ ಆ ತಾಯಿಗೆ ಏನು ಕೊಡ್ತೀವೋ ಅದು ಪ್ರತಿಯೊಂದು ಕೂಡ ಫಿಲ್ಟರ್ ಆಗಿ ಮಗುಗೆ ಹೋಗುವಂಥದ್ದು. ಸೊ ಮಗುಗೆ ಮೂರು ರೀತಿಯಲ್ಲಿ ನಾವು ಔಷಧಿಯನ್ನು ನಾವು ಕೊಡಬೇಕು.
ಓಕೆ.
ಔಷಧಿ ಅಲ್ಲ ಅದು, ಆ ಚೈತನ್ಯವನ್ನು ತುಂಬಬೇಕಾಗ್ತದೆ ಮೂರು ರೀತಿಯಲ್ಲಿ. ಬೋನ್ ಮ್ಯಾರೋ ಅನ್ನುವಂಥದ್ದು ನಮ್ಮ ಬೋನ್ ಮ್ಯಾರೋ ಅನ್ನುವಂಥದ್ದು ಬಿಲ್ಡಿಂಗಿನ ಬುನಾದಿ ಅದು. ಸೊ ಅಂತಹ ಬೋನ್ ಮ್ಯಾರೋಗೆ ನಾವು ಇಮ್ಯುನಿಟಿಯನ್ನು ಕೊಡುವಂಥದ್ದು. ಕೊಟ್ಟರೆ ಆ ಮಗು ಸಹಜವಾಗಿ ಜೀವನದಲ್ಲಿ ಒಂದು ಸರಿನೂ ಸಹ ಈಸಿಯಾಗಿ ಕಾಯಿಲೆಗೆ ಬೀಳಲ್ಲ. ಜಗತ್ತೆಲ್ಲ ಕಾಯಿಲೆ ಬಿದ್ದರೂ ಅದು ಬೇಗ ಕಾಯಿಲೆ ಬೀಳಲ್ಲ. ಇದನ್ನು ಸಾಮಾನ್ಯ ಭಾಷೆಯಲ್ಲಿ ನಾವು ಇಮ್ಯುನಿಟಿ ಅಂತ ಹೇಳ್ಬೋದು. ಎರಡನೇದು ಅದರ ಬುದ್ಧಿ ಬೌದ್ಧಿಕ ಸಾಮರ್ಥ್ಯ. ನೀವು ಕಂಪೇರ್ ಮಾಡ್ಬೋದು ಬೇರೆ ಮಗುವಿನ ಸಾಮರ್ಥ್ಯಕ್ಕೂ ನಮ್ಮಲ್ಲೇ ಕಂಪೇರ್ ಮಾಡಿದರೆ ಇಬ್ಬರು ಗಂಡು, ಮೊದಲನೇ ಮಗು ಆಗಿದೆ ಮುಗಿಯೋಯ್ತು, ಎರಡನೇ ಮಗು ಗರ್ಭ ಸಂಸ್ಕಾರ ಮಾಡಿದ್ದೀವಿ. ಸೊ ಮೊದಲನೇ ಮಗುಗೂ ಎರಡನೇ ಮಗು ಕಂಪೇರ್ ಮಾಡೋಕ್ಕೆ ಆಗೋದಿಲ್ಲ, ಜಗಜಾಂತರ. ಇದು 10% ಅಂದರೆ 100%.
ಹ್ಮ್ ಹ್ಮ್.
ಇದ್ರ ಸ್ಪೀಡು ಅದರ ಸ್ಪೀಡ್ಗೆ ಎರಡನೇ ಮಗುವಿನ ಸ್ಪೀಡ್ ನೋಡಿದ್ರೆ ಮೊದಲನೇ ಮಗು ಸ್ಪೀಡ್ 10% ಅಲ್ಲ. ಸೊ ಅದನ್ನ ಹೇಳ್ತಾರೆ ಅವರೇ, ಗರ್ಭ ಸಂಸ್ಕಾರದಲ್ಲಿ ಆಗಿರುವಂತಹ ಬದಲಾವಣೆ ಇಷ್ಟು ಬದಲಾವಣೆ ಇದೆ ಅಂತ. ಸೊ ಇಲ್ಲಿ ಸ್ಪಷ್ಟವಾಗಿ ನೋಡ್ಬೋದು, ಇದು because of ಇದೇನು ನಾವು ಬ್ರೈನ್ಗೆ ಕೊಡ್ತೀವಿ ಅಂತ ಹೇಳ್ತೀವಲ್ಲ ಇದು. ಮೂರನೇದು, ಆ ಮಗು ಎಷ್ಟು ಎಷ್ಟು ಚೆನ್ನಾಗಿದೆ ನೋಡ್ರಿ ಆಯುರ್ವೇದ, ತನ್ನ ಇಮ್ಯುನಿಟಿ ತನ್ನ ಶಾರ್ಪ್ ಅಲ್ಲದೇ ತನ್ನ ನೆಕ್ಸ್ಟ್ ಜನ್ರೇಷನ್ಗೆ ಅದು ಕ್ಯಾರಿ ಆಗೋಷ್ಟು ಈ ಲೆವೆಲ್ಲಿನವರೆಗೂ.
ಓಕೆ.
ಯಾಕಂದರೆ ಅಷ್ಟು ಸೂಕ್ಷ್ಮವಾಗಿ ಆಯುರ್ವೇದದಲ್ಲಿ ನಾವು ಔಷಧಿಯನ್ನು ಮಾಸಾನುಮಾಸಿಕವಾಗಿ ಏನು ಬೇಕು ಅಂತ ಕೊಡ್ತಾ ಹೋಗ್ತೀವಿ. ಹಾಗೆಯೇ ಸೆವೆಂತ್ ಈಗ ಅಲ್ಲಿ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ಒಂದು ಇಂದ್ರಿಯಗಳು ಬೆಳೆಯುವಂಥದ್ದು, ಮನಸ್ಸು ಬೆಳೆಯುವಂಥದ್ದು, ಬುದ್ಧಿ ಬೆಳೆಯುವಂಥದ್ದು. ನಂತರ 7ನೇ ತಿಂಗಳಿಗೆ ಶರೀರದ ಬೆಳವಣಿಗೆ ನಿಲ್ತದೆ, ಇನ್ನೇನು ಬಲ್ಕ್ ಇನ್ಕ್ರೀಸ್ ಆಗಬೇಕು, ಎಲ್ಲ ಬಂದಾಯಿತು ಈಗ. ಹಾಗಾಗಿ 7ನೇ ತಿಂಗಳು ಹುಟ್ಟಿದ ಮಕ್ಕಳು ಬದುಕ್ತಾರೆ, ಎಷ್ಟೋ ಜನ ಸಾಕಷ್ಟು ಜನ ಬದುಕ್ತಾರೆ. ಅಲ್ಲಿಗೆ ಬೆಳವಣಿಗೆ ನಿಂತಿರ್ತದೆ, ಇನ್ನು ಬಲ್ಕ್ ರೈಸ್ ಆಗಬೇಕು. ಸೊ ಬಲ್ಕ್ ರೈಸ್ ಆದರೆ ಈ ಹೊರಗಿನ ವಾತಾವರಣಕ್ಕೆ ಮಗು ಸಸ್ಟೈನ್ ಆಗುತ್ತೆ ಅನ್ನೋದು ಅದರ ಉದ್ದೇಶ. ಹಾಗಾಗಿ ಆ 7ನೇ ಹಂತದಲ್ಲಿ ಬೇರೆ ಅಂತಹ ಒಂದು ವಿಧಾನಗಳಿರ್ತವೆ ಔಷಧಿಯಲ್ಲಿ. ಕೊನೆಯದಾಗಿ ಸುಖಪ್ರಸವ ಅಂತ ಮಾಡಿಸ್ತೀವಿ. ಸುಖಪ್ರಸವ ಅಂದರೆ normal delivery with very less pain, ಅಥವಾ ಪೇನ್ ಟಾಲರೆನ್ಸ್ ತುಂಬ ಜಾಸ್ತಿ ಆಗುವಂಥ, ತಾಯಿಗೆ ನೋವನ್ನು ತಡ್ಕೊಳ್ಳೋ ಸಾಮರ್ಥ್ಯವನ್ನು ತಾಯಿಯ ಯುಟ್ರಸ್ಸಿಗೆ ಇವೇನಿದೆಯಲ್ಲ ಮಸಲ್ಸ್ ಇದೆಯಲ್ಲ ಅದು, ಮತ್ತು ಹಿಪ್ ಮಸಲ್ಸು ಮತ್ತು ತೊಡೆ ಮಸಲ್ಸು ತುಂಬ ಇಂಪಾರ್ಟೆಂಟ್.
ಹ್ಮ್.
ಟೋಟಲ್ ಆ ಮಸಲ್ಸಿಗೆ ತುಂಬ ಸ್ಟ್ರೆಂತನ್ ಬಂತು ಅಂದರೆ ನಾರ್ಮಲ್ ಡೆಲಿವರಿ ಆಗಲೇಬೇಕು. ನಾವು ಎಷ್ಟೋ ಜನರಿಗೆ ಈಗ ನಾರ್ಮಲ್ ಡೆಲಿವರಿ ಆಗಬೇಕು ಅಂತ 9th ಮಂತಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅದನ್ನು, ಅಲ್ಲಿ ಸಾರಿ 8th ಮಂತಲ್ಲಿ ಆ ಒಂದು ತಿಂಗಳು ನಾರ್ಮಲ್ ಡೆಲಿವರಿ ಮಾಡಲಿಕ್ಕೆ ಏನು ಬೇಕು ಅಂತ ಸಣ್ಣ ಪಂಚಕರ್ಮಗಳಿರ್ತದೆ, ಅದನ್ನು ಮಾಡ್ತೀವಿ.
ಹ್ಮ್ ಹ್ಮ್.
ಡಾಕ್ಟ್ರು ಇಲ್ಲ ಇಲ್ಲ ನಾರ್ಮಲ್ ಆಗಲ್ಲ, ನಾವು ಸಿಸೇರಿಯನ್ ಮಾಡ್ತೀವಿ ಅಂತ ಅವ್ರು ಪ್ಲ್ಯಾನ್ ಮಾಡೋಗಿರೋದು, ಈ ಕಡೆ ಡೆಲಿವರಿ ಆಗಿರೋದು. ಇಂಥ ಸಾಕಷ್ಟು ಕೇಸ್ ನೋಡಿದ್ದೀವಿ. ಪ್ಲ್ಯಾನ್ ಮಾಡೋಗಿರ್ತಾರೆ, ಇಲ್ಲಿ ನರ್ಸ್ ಡೆಲಿವರಿ ಮಾಡಿಸಿರ್ತಾರೆ. ಅಯ್ಯೋ ಅದು ಇಲ್ಲ ಸಿಸೇರಿಯನ್ ಆಗಬೇಕಿತ್ತು, ನಾರ್ಮಲ್ ಆಯಿತಾ, ಹ್ಞೂ ಸರಿ ಬಿಡು ಒಳ್ಳೇದಾಯ್ತು ಇಷ್ಟೇ ಹೇಳಿ ಕಳಿಸ್ತಾರೆ. ಬಿಟ್ಟರೆ ಈ ಥರ ಸಾಕಷ್ಟು ಆಗಿದ್ದಾವೆ. ಸೊ ಇದಕ್ಕೇನು ಬೇಕು, ಸುಖ ಪ್ರಸವ ಅದನ್ನು ಮಾಡಬೇಕಿದೆ. ಅದನ್ನು ಸೊ ನಾವು ಈ ಸೆಷನ್ ನೋಡ್ಕೋತೀವಿ. ಮಗುವಿನ ಶಾರೀರಿಕ ವಿಷಯ ಆಯಿತು, ಮನಸ್ಸಿಗೆ ಸಂಬಂಧಪಟ್ಟಂಗೆ, ಮಗುವಿನ ಮನಸ್ಸಿಗೆ ಸಂಬಂಧಪಟ್ಟಂಗೆ ಒಂದೊಂದು ಹಂತದಲ್ಲಿ ತಾಯಿ ಮತ್ತು ನಾನು ಆವಾಗಲೇ ಹೇಳಿದೆ, ಸಂತೆಯಲ್ಲಿ ನಾವು ಗಲಾಟೆಯನ್ನು ಸ್ವೀಕಾರ ಮಾಡಿದ್ರೆ ಮಗು ಅದನ್ನೇ ಸ್ವೀಕಾರ ಮಾಡ್ತಾರೆ ಅಂತ ಹೇಳಿದ್ವಲ್ಲ, ಹೀಗೆ ಸಂತೆಯಲ್ಲಿ ಏನನ್ನು ತೊಗೋಬೇಕು ಏನು ತೊಗೋಬಾರ್ದು ಅನ್ನೋದನ್ನು ಕೌನ್ಸಿಲಿಂಗ್ ಮಾಡುವಂಥ ಒಂದು ಸೆಷನ್ ಇದೆ.
ಹ್ಮ್.
ಪ್ರತಿ ಹಂತದಲ್ಲೂ ಆ ಸೆಷನ್ ಇರ್ತದೆ. ಅದರಲ್ಲಿ ಸಾಕಷ್ಟು ಪಾರಾಯಣಗಳಿದೆ.
ಹ್ಮ್.
ಯಾವುದನ್ನು ಅಂದರೆ ಲೆಕ್ಚರ್ಸನ್ನು ಯಾವುದನ್ನು ಕೇಳಬೇಕು. ನಮ್ಮಲ್ಲಿ ಸಾಕಷ್ಟು ಲೆಕ್ಚರ್ಸನ್ನು ನಾವು ಕೊಡ್ತೇವೆ. ಬೇರೆ ಬೇರೆ ಲೆಕ್ಚರ್ಸ್ ಗುರುಗಳೆಲ್ಲ ಲೆಕ್ಚರ್ಸ್ ಕೊಟ್ಟಿರ್ತಾರೆ. ಅವೆಲ್ಲವೂ ಯಾವ್ಯಾವ ಹಂತದಲ್ಲಿ ಕೇಳಬೇಕು, ಮತ್ತು ಸಿಂಪಲ್ ಪ್ರಾಣಾಯಾಮಗಳು ಯಾವುದನ್ನು ಮಾಡಬೇಕು, ಯೋಗ ಮಾಡಬೇಕಿದ್ರೆ ಯಾವುದನ್ನು ಮಾಡಬಹುದು ಮತ್ತು ಯಾರನ್ನು ಭೇಟಿ ಮಾಡಿದ್ರೆ ನಿಮಗೆ ಯೋಗದಲ್ಲಿ ಇರ್ತದೆ, ಏನು ಸಂಗೀತಗಳನ್ನ ಕೇಳಬೇಕು, ಇದೆಲ್ಲ ನೋಡಿ. ನಾವು ಇಂಡಿವಿಜುವಲ್ ಆಗಿರೋದ್ರಿಂದ ಕೆಲವರಿಗೆ ಅರ್ಧ ಗಂಟೆ ಸೆಷನ್ನಲ್ಲಿ ನಾವು ಇದೆಲ್ಲ ಕೌನ್ಸಿಲಿಂಗ್ ಮಾಡ್ತದೆ. ಕೆಲವರು ಮುಕ್ಕಾಲು ಗಂಟೆ 1 ಗಂಟೆ ಎಲ್ಲ ಸೆಷನ್ ತೊಗೋತಾರೆ. ನಮ್ಮ doctors ಜೊತೆ ಮಾತಾಡ್ತಾರೆ, ತುಂಬ ಖುಷಿಯಾಗಿರ್ತಾರೆ ಅವ್ರ ಗರ್ಭಿಣಿ, ನನ್ನ ಮಗು ತುಂಬ ಚೆನ್ನಾಗಿ ಇದಾಗ್ತಾ ಇದೆ ಅಂತ. ಸೊ ಇಷ್ಟು ನಾವು ಅಂದರೆ ಸಮಯವನ್ನೂ ಕೊಡ್ತೀವಿ ಅವ್ರಿಗೆ. ಸುಮ್ಮನೆ ಏನೋ 15 ನಿಮಿಷ ನಾವು ಟೈಮ್ ಕೊಟ್ಬಿಟ್ಟು 10 ನಿಮಿಷ ಟೈಮ್ ಕೊಟ್ವಿ ಅನ್ನೋಂಥ ಪ್ರಸಂಗ ಗರ್ಭ ಸಂಸ್ಕಾರದಲ್ಲಿ ಇರೋದಿಲ್ಲ, ಅದು ಪೂರ್ಣ ಪ್ರಮಾಣದಲ್ಲಿ ಇರ್ತದೆ. ಇದಲ್ಲದೆ ಫ್ಯಾಮಿಲಿ ಓರಿಯೆಂಟೆಡಿಗೆ ಒಂದು ಕೌನ್ಸಿಲಿಂಗ್ ಬೇಕಾಗ್ತದೆ. ಅಂದರೆ ಗಂಡ ಹೇಗೆ ನೋಡ್ಕೋಬೇಕು ಆ ಸಂದರ್ಭದಲ್ಲಿ.
ಹ್ಮ್.
ನೋಡಿ, ಗರ್ಭಿಣಿ ಅಂತ ಗೊತ್ತಾದ ತಕ್ಷಣ ಅತ್ತೆ ಕೂಡ ತನ್ನ ಕೆಲಸವನ್ನು ಸ್ವಲ್ಪ ಜಾಸ್ತಿ ಮಾಡಿಕೊಂಡು, ಸೊಸೆ ಕೆಲಸನ ಕಡಿಮೆ ಮಾಡಿಕೊಂಡು ಅವ್ರನ್ನ ಪ್ರೀತಿಯಿಂದ ನೋಡ್ಕೊಳ್ಳುವಂಥದ್ದು, ಎಲ್ಲರೂ ಪ್ರೀತಿಯಿಂದ ನೋಡ್ಕೊಳ್ಳುವಂಥದ್ದೆಲ್ಲ ಇದೆ. ಸೊ ಈ ಥರದ್ದು ಸೆಷನ್ನ ಒಬ್ಬರು ತೊಗೋತೀವಿ. ಅಂದರೆ 3 ಜನ doctors ಇಂದ ಬೇರೆ ಬೇರೆ ಸೆಷನ್ ತೊಗೋತೀವಿ. ಅಂದರೆ ಟೋಟಲಿ ಫ್ಯಾಮಿಲಿನ ಹೇಗೆ ಅವ್ರ ಗರ್ಭದಲ್ಲಿ ನಡ್ಕೋ, ಅಂದರೆ ಗಂಡ ಹೆಂಡತಿ ಫಸ್ಟು, ಆಮೇಲೆ ಅತ್ತೆ ಮಾವ ಅಪ್ಪ ಅಮ್ಮ, ಹೀಗೆ. ಆಮೇಲೆ ಬಾಣಂತಿ ಯಾರು ಮಾಡ್ತಾರೆ, ಬಾಣಂತನ, ತಾಯಿಗೆ ಬಾಣಂತನವನ್ನು ಯಾರು ಮಾಡ್ತಾರೋ ಅವ್ರಿಗೂ ಕೂಡ ಗರ್ಭ ಅಂದರೆ ಪ್ರಸವ ಪೂರ್ವದಲ್ಲಿ ಅವ್ರಿಗೂ ಕೂಡ ಒಂದು ಸೆನ್ಸೇಷನ್ ಇರ್ತದೆ, ಹೆಂಗೆ ಬಾಣಂತನ ಮಾಡಬೇಕು ಅಂತ. ಇವತ್ತು ಸಾಕಷ್ಟು ಜನರಿಗೆ ಬಾಣಂತನ ಹೇಗೆ ಮಾಡಬೇಕು ಅಂತಲೇ ಗೊತ್ತಿಲ್ಲ. ನಮಗೆ ಶಿವಮೊಗ್ಗದಲ್ಲಿ ನೋಡ್ತೀವಿ ನಾವು, ಮಗುಗೆ ನೀರು ಹಾಕಕ್ಕೆ ಹೋಗಿದ್ವಿ ಅಂತ ಹೇಳಿ ಆಯಗಳೆಲ್ಲ ಬರ್ತಾರಲ್ಲ, ಮಗು ನಾವು ನೀರು ಹಾಕ್ತೀವಿ, ಅವ್ರ ಮನೇಲಿ ನೀರು ಹಾಕ್ತೀವಿ, ಇವತ್ತು ಇವ್ರ ಮನೇಲಿ, ಅಂದರೆ ಮಗುಗೆ ನೀರು ಹಾಕೋದು ಅಜ್ಜಿಗೂ ಗೊತ್ತಿಲ್ಲ. ಇನ್ನು ಆ ತಾಯಿಗೆ, ತಾಯಿ ತನ್ನ ಮಗು ಮಾಡ್ಕೊಂಡಲ್ಲ, ಆಕೆಗೆ ಖಂಡಿತವಾಗ್ಲೂ ಗೊತ್ತಿರೋಕ್ಕೆ ಸಾಧ್ಯ ಆಗಲ್ಲ, ಯಾಕಂದರೆ ತಾಯಿಗೆ ಗೊತ್ತಿಲ್ಲ ಅಂದಮೇಲೆ ಕಲ್ತಿಲ್ಲ. ಸೊ ನೆಕ್ಸ್ಟ್ ಜನ್ರೇಷನ್ ಕತೆ ಏನು? ಇದು ಬಹಳ ಆಶ್ಚರ್ಯ. ಹಾಗಾಗಿ ಬಾಣಂತನ ಹೇಗೆ ಮಾಡಬೇಕು ಅಂತ ಕೂಡ ನಮ್ಮಲ್ಲಿ ಸೆಷನ್ ಇರ್ತದೆ. ಹಾಗಾಗಿ ಟೋಟಲಿ ಗರ್ಭಿಣಿ ಇದಾಯಿತು ಅಂದಮೇಲೆ ಪ್ರಸವ ಆದ ನಂತರ ಮಗುಗೇನು ಬೇಕು, ತಾಯಿಗೇನು ಬೇಕು, ಮೆಡಿಸಿನ್ ಬೇಕು ಅಂತಲ್ಲ, ತಾಯಿ ಏನನ್ನು ಆಹಾರ ತೊಗೋಬೇಕು, ಬಾಣಂತನದಲ್ಲಿ ಆಹಾರವೇನು ತೊಗೋಬೇಕು, ವಿಹಾರ ಹೇಗಿರಬೇಕು, ಮಗುಗೆ ಏನು ಕೊಡಬೇಕು. ಇಷ್ಟಲ್ಲದೆ 6 ತಿಂಗಳ ನಂತರ ಕೂಡ 18 ತಿಂಗಳು ಆಗೋವರೆಗೂ ಮಗುಗೆ ಏನು ಕೊಡಬೇಕು ಅಂತ ನಾವು ಲಿಸ್ಟೇ ಕೊಡ್ತೀವಿ. ಅಂದರೆ ನೀವು ಮನೇಲಿ ತಯಾರು ಮಾಡ್ಕೊಂಡು ಯಾವ ರೀತಿ ಫುಡ್ಡನ್ನು ಕೊಡಬೇಕು ಅಂತ. ಯಾರು ತಯಾರು ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅವ್ರಿಗೆ ನಮ್ಮಲ್ಲಿ ಫ್ರೆಶ್ ತಯಾರು ಮಾಡಿ ಅದನ್ನು ರೆಡಿ ಮಾಡಿ ಮಗು ಕೊಡ್ತಾ ಹೋಗ್ತೀವಿ. ಫಸ್ಟ್ ಮೊದಲು ಅನ್ನಪ್ರಾಶನ ಅಂತ ಬರ್ತದಲ್ಲ, ಹೌದು, ತಯಾರು ಮಾಡಿ ಪ್ರೊವೈಡ್ ಮಾಡ್ತೀವಿ.
ಅಂದರೆ ನಿಮ್ಮ ಹಾಸ್ಪಿಟ್ಲಿಂದನೇ ಪ್ರೊವೈಡ್ ಮಾಡಿ?
ಯಾರು ಮನೇಲಿ ಮಾಡ್ಕೋತೀರೋ ಅದನ್ನು ಲಿಸ್ಟ್ ಕೊಡ್ತೀವಿ, ಈ ರೀತಿ ತಯಾರು ಮಾಡ್ಕೊಳ್ಳಿ ಅಂತ.
ಓಕೆ. ಹ್ಮ್.
ಸೊ ಕೆಲವು ಎಷ್ಟೋ ಜನರು ತಯಾರು ಮಾಡ್ಕೊಳ್ಳೋಕ್ಕಾಗಲ್ಲ, ನಮ್ಮಲ್ಲಿ ಅವ್ರು ಹೇಳಿದ ಮೇಲೆ ತಯಾರು ಮಾಡಿ ಕೊಡುವಂಥ ವಿಧಾನವೂ ಇದೆ. ಸೊ ಮಗು ಗರ್ಭಿಣಿ ಪೂರ್ವದಿಂದ 18 ತಿಂಗಳು ಮಗು ಕ್ರಾಸ್ ಆಗೋವರೆಗೂ ನಮ್ಮ ಪೂರ್ತಿ ಸಂಸ್ಕಾರ ಗರ್ಭ ಸಂಸ್ಕಾರದ ಒಂದು ವ್ಯಾಪ್ತಿ ಒಳಪಡ್ತದೆ.
ಓಕೆ.
ಗರ್ಭ ಸಂಸ್ಕಾರ ಅಂದರೆ ಏನು, ಅದರ ಪ್ರಾಮುಖ್ಯತೆ ಏನು, ಯಾರೆಲ್ಲ ಗರ್ಭ ಸಂಸ್ಕಾರಕ್ಕೆ ಒಳಗಾಗಬಹುದು, ಅದರ ಜೊತೆಗೆ ಶ್ರೀ ಪರಮಹಂಸ Atharva Ayurdhama ದಲ್ಲಿ ಗರ್ಭ ಸಂಸ್ಕಾರದ ಪ್ರೊಸೀಜರ್ ಹೇಗಿರುತ್ತೆ ಅನ್ನುವಂಥ ಎಲ್ಲ ಮಾಹಿತಿಯನ್ನು ನೀಡಿದ್ದೀರಾ. ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಸರ್. ಇದೇ ರೀತಿ ಮತ್ತಷ್ಟು ವಿಶೇಷತೆಗಳಿಗಾಗಿ ಹಾಗೆ ಮಾಹಿತಿಗಾಗಿ ನಮ್ಮ ಕನ್ನಡ ಮೀಡಿಯಂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ನೀವು ನೋಡ್ತಾ ಇದ್ದೀರಾ Kannada Medium 24x7.